ಸ್ಟಾಕ್ ಮಾರ್ಕೆಟ್ ಅಲ್ಲಿ ನೀವೇನಾದ್ರು ತಪ್ಪುಗಳು ಮಾಡ್ತಾ ಇದ್ದೀರಾ? ಜನರಲಿ ಎಲ್ಲರೂ ಮಾಡೋ ತಪ್ಪು ಬಂದು lack of risk management, over trading, ಒಂದು ಪ್ರೂವನ್ ಸ್ಟ್ರಾಟಜಿ ನಿಮ್ಮ ಹತ್ರ ಇಲ್ಲ, ಜೊತೆಗೆ ಓವರ್ ಹೈಪ್ ಆಗಿರೋ ಸ್ಟಾಕ್ಸ್ ಗಳಲ್ಲಿ ಇನ್ವೆಸ್ಟ್ ಮಾಡ್ತೀರಾ, ಜೊತೆಗೆ ಯಾರೋ ಟಿಪ್ಸ್ ಕೊಟ್ರು ಇನ್ನೇನೋ ಕೊಟ್ರು ಅಂತ ಅದನ್ನ ನಂಬ್ಕೊಂಡು ಇನ್ವೆಸ್ಟ್ ಮಾಡ್ತೀರಾ. ಇದನ್ನೆಲ್ಲ ಓವರ್ಕಮ್ ಮಾಡ್ಬೇಕಂದ್ರೆ ನಮ್ಮ ಹತ್ರ mainly the mind set tune up ಆಗಬೇಕು, ಜೊತೆಗೆ ಎನಫ್ ನಾಲೆಜ್ ಬರಬೇಕು. ಈ ನಾಲೆಜ್ ಪಡ್ಕೊಳ್ಳೋದಕ್ಕೆ ನಾನು ನಿಮ್ಮನ್ನ 3 ಗಂಟೆಗಳ ಆಫ್ಲೈನ್ ವರ್ಕ್ಶಾಪ್ಗೆ ಇನ್ವೈಟ್ ಮಾಡ್ತಾ ಇದ್ದೀನಿ. ಆಲ್ರೆಡಿ ಕರ್ನಾಟಕದಲ್ಲಿ 25,000ಕ್ಕಿಂತ ಹೆಚ್ಚಿಗೆ ಜನ ಈ ವರ್ಕ್ಶಾಪ್ನ ಅಟೆಂಡ್ ಮಾಡಿ ಸದುಪಯೋಗ ಪಡ್ಕೊಂಡಿದ್ದಾರೆ. ಸೊ ಇನ್ನ ಯಾಕೆ ತಡ? ಇದೊಂದು ನಾರ್ಮಲ್ ವರ್ಕ್ಶಾಪ್ ಅಲ್ಲ, ಇದು ನಿಮ್ಮ ಜೀವನ ಬದಲಾಯಿಸುವ ವರ್ಕ್ಶಾಪ್. ಬನ್ನಿ, TIDI academy join ಆಗಿ ನಮ್ಮ ಫ್ರೀ ವರ್ಕ್ಶಾಪ್ಗೆ ಅಟೆಂಡ್ ಮಾಡಿ ನಿಮ್ಮ ಜೀವನವನ್ನು ಬದಲಾಯಿಸ್ಕೊಳ್ಳಿ.
ಬಾಡಿಗೆ ಮನೆಯಲ್ಲಿ ಇರೋರಿಗೆ ಇನ್ನೂ ಒಂದು ಏನಂದರೆ, ಪದೇ ಪದೇ ಚೇಂಜ್ ಮಾಡಬೇಕನ್ನೋದಾಗಲಿ ಅಥವಾ ಒಂದ್ರ ಜೊತೆ ಸಣ್ಣ ಕಿರಿಕಿರಿಗಳಾಗಲಿ, ಇವೆಲ್ಲವೂ ಕೂಡ ಅವ್ರನ್ನ ಸತಾಯಿಸ್ತಾ ಇರುತ್ತೆ. ಎಲ್ಲೋ ಒಂದು ಕಡೆ ಅವ್ರಿಗೆ ಇನ್ಫೀರಿಯರಿಟಿ ಕಾಂಪ್ಲೆಕ್ಸ್, ನಮ್ಮ ಸ್ವಂತ ಮನೆ ಇಲ್ವಲ್ಲ ಅಂತೇಳಿ. ಹೀಗಾಗಿ ಆ ಕನಸು ಭಾರತೀಯರ ಕನಸು ನನ್ನ ಪ್ರಕಾರ. ಸೊ ತಾವೇನು ಹೇಳ್ತಾರೆ ಈ ಬಗ್ಗೆ?
ಆ ಸ್ವಂತ ಮನೆಗೋಸ್ಕರ ಏನೇನೆಲ್ಲ ತ್ಯಾಗ ಮಾಡಿರ್ತೀವಿ ಅಂದರೆ, ತುಂಬ ದಿನ ಊಟಗಳು ಬಿಟ್ಟಿರ್ತೀವಿ, ಕಷ್ಟಪಟ್ಟಿರ್ತೀವಿ, ಸ್ವಲ್ಪ ಸ್ವಲ್ಪನೇ ದುಡ್ಡನ್ನ ಕೂಡಿ ಇಡ್ತೀವಿ, ಅಲ್ಟಿಮೇಟ್ಲಿ ಒಂದು ಸ್ವಲ್ಪ ಬ್ಯಾಂಕ್ ಸಾಲ ತಗೊಳ್ತೀವಿ, ಎಲ್ಲ ಮಾಡಿ ಸ್ವಂತ ಮನೆ ತಗೊಳ್ತೀವಿ.
1 ಕೋಟಿಯ ಮನೆ, ಸುಮಾರು 90 ಲಕ್ಷ ಸಾಲ, 90 ಲಕ್ಷದ EMI, 20 ವರ್ಷ. ಸೊ ನೀವು ಒಟ್ಟು 20 ವರ್ಷದಲ್ಲಿ ಕಟ್ಟಿರೋದೆಷ್ಟು ಅಂದರೆ 1 ಕೋಟಿ 15 ಲಕ್ಷ. 1 ಕೋಟಿ ಮನೆಗೆ ನೀವು 2 ಕೋಟಿ 15 ಲಕ್ಷ ಕಟ್ತಾ ಇದ್ದೀರಾ.
ಬ್ಯಾಂಕ್ಸ್ ಹೆಂಗ್ ವರ್ಕ್ ಆಗುತ್ತಂದ್ರೆ, ನೀವೇನಾದ್ರು 1 ಕೋಟಿ ಸಾಲ ತಗೊಂಡ್ರೆ ಫಸ್ಟ್ 3 to 4 years ನೀವೇನು EMI ಕಟ್ತಾ ಇದ್ದೀರಲ್ಲ, 1 ರೂಪಾಯಿ ಸಹ ನಿಮ್ಮ ಸಾಲ ತೀರಲ್ಲ, ಬರೀ ಇಂಟ್ರೆಸ್ಟ್ ಕಟ್ ಮಾಡ್ಕೋತಾರೆ. ಒಂದು 10 ವರ್ಷ ಸಿಂಪಲ್ ಆಗಿರಿ, 10 ವರ್ಷದಲ್ಲಿ ನೀವು ಕೋಟ್ಯಾಧಿಪತಿ ಆಗಿ ನೀವು ಫ್ರೆಂಡ್ಗಿಂತ ಒಳ್ಳೆ ಮನೆ ತಗೊಳ್ತೀರಾ. ಹೆಂಗೆ ಅಂತ ನಾನು ಪ್ರೂವ್ ಮಾಡ್ತೀನಿ.
ಸ್ನೇಹಿತರೆ ನಮಸ್ಕಾರ, Gaurish Akki ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಮಹಾಮನಿ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು Gaurish Akki. ಮಹಾಮನಿ ಕಾರ್ಯಕ್ರಮದಲ್ಲಿ ಇವತ್ತು ನಮ್ಮೊಂದಿಗೆ ಮತ್ತೊಂದು ಸಲ ಜಾಯ್ನ್ ಆಗಿದ್ದಾರೆ TIDI ಅಕಾಡೆಮಿಯ ಮುಖ್ಯಸ್ಥರು, TIDI stock market training institute ಈ ಒಂದು ಅಕಾಡೆಮಿಯ ಮುಖ್ಯಸ್ಥರಾಗಿರುವಂಥ ಮನೋಜ್ ಅವರು. Manoj sir, welcome to the show. ನಮಸ್ತೆ.
ನಮಸ್ಕಾರ ಸರ್. ನಮಸ್ಕಾರ.
ಮನೋಜ್ ಅವರ TIDI academy ಬೆಂಗಳೂರಿನ ಬಸವೇಶ್ವರ ನಗರದಲ್ಲಿದೆ, JP ನಗರದಲ್ಲಿದೆ ಮತ್ತು ಯಲಹಂಕದಲ್ಲಿದೆ ಮತ್ತು ಕರ್ನಾಟಕದ ಬೇರೆ ಬೇರೆ ಭಾಗಗಳಲ್ಲಿ ಮೈಸೂರಲ್ಲಿದೆ, ಹುಬ್ಳಿನಲ್ಲಿದೆ ಮತ್ತು ಈಗ ಜನವರಿ ತಿಂಗಳಲ್ಲಿ ಕಲಬುರಗಿಯಲ್ಲಿ ಶುರು ಆಗ್ತಾ ಇದೆ. ಅದಾದ ನಂತರ ಮಂಗಳೂರಲ್ಲಿ ಕೂಡ ಅವ್ರು ಪ್ಲ್ಯಾನ್ ಮಾಡ್ತಾ ಇದ್ದಾರೆ. ಸೊ ಇವತ್ತು ನಾನು ಮನೋಜ್ ಅವರ ಜೊತೆಗೆ ಒಂದು ಎವರ್ಗ್ರೀನ್ ಪ್ರಶ್ನೆಯನ್ನು ತಗೊಂಡು ಚರ್ಚೆ ಮಾಡ್ತಾ ಇದ್ದೀನಿ. ಆ ಎವರ್ಗ್ರೀನ್ ಪ್ರಶ್ನೆ ಏನು ಅಂತಂದರೆ, ಬಾಡಿಗೆ ಮನೆ ಒಳ್ಳೇದಾ ಸ್ವಂತ ಮನೆ ಒಳ್ಳೇದಾ ಅಂತೇಳಿ.
ಬಹುಶಃ ನೀವು ನಿಮಗೆ ಗೊತ್ತಾಯ್ತು ಎವರ್ ಗ್ರೀನ್ ಯಾಕೆಂದರೆ ಎಲ್ಲರ ತಲೆಯಲ್ಲಿ ಓಡ್ತಿರುವಂಥ ಪ್ರಶ್ನೆ ಇದು. ಹೀಗಾಗಿ ಎವರ್ ಗ್ರೀನ್ ಪ್ರಶ್ನೆ. ಈ ಪ್ರಶ್ನೆಗೆ ಅವ್ರ ಉತ್ತರ ಕೊಡೋಕ್ಕಿಂತ ಮುಂಚೆ ನಮ್ಮ ಸಾವಣ್ಣ ಪಬ್ಲಿಕೇಶನಿಂದ ಒಂದು ಸಣ್ಣ ಗಿಫ್ಟ್ ಇದೆ ಮನೋಜ್ ಅವ್ರಿಗೆ. ಇದು ನಮ್ಮ ಪ್ರೀತಿಯ ಜಗದೀಶ್ ಶರ್ಮಾ, ವಿದ್ವಾನ್ ಜಗದೀಶ್ ಶರ್ಮಾ ಸಂಪ ಅವರು ಬರೆದಿರುವಂಥ 1 ಗಂಟೆಯಲ್ಲಿ ಓದಬಹುದಾದ ಪುಸ್ತಕ ಚಾಣಕ್ಯ. ಸೊ ಅದನ್ನು ಒಂದು ಸಣ್ಣ ಕೊಡುಗೆ ನಿಮಗೆ.
Thank you sir.
Thank you. So ಅದನ್ನು ಓದಿನ ಹೇಳಿ ಆಮೇಲೆ ಹೇಗಿದೆ ಅಂತ.
Definitely sir, definitely.
So Manoj ಅವರೇ, ಈ ಪ್ರಶ್ನೆಗೆ ಬಾಡಿಗೆ ಮನೆ ವರ್ಸಸ್ ಸ್ವಂತ ಮನೆ, ಎಲ್ಲರಿಗೂ ನನಗನ್ಸೋ ಹಾಗೆ ಬಾಡಿಗೆ ಮನೇಲಿದ್ದವ್ರು ಎಲ್ಲರಿಗೂ ಕೂಡ ಸ್ವಂತ ಮನೆ ಹೋಗೋ ಆಸೆ ಇರುತ್ತೆ, ಕನಸಿರುತ್ತೆ.
Yes sir,
ಯಾರಿಗೂ ಇಲ್ಲೇ ಕನಸು ಇಲ್ಲ ಅಂತ ನನಗನ್ಸಲ್ಲ. 99%. ಉಳಿದ 1% ಜನರಿಗೆ ಎಲ್ಲೊಂದು ಕಡೆ ಸ್ವಂತ ಮನೆ ಇರುತ್ತೆ, ಹೀಗಾಗಿ ಇರಲಿ ಇದು ಅಂತ ಅನ್ಕೊಂಡಿರ್ತಾರೆ.
definitely.
ಎರಡನೇದು, ಬಾಡಿಗೆ ಮನೆಯಲ್ಲಿ ಇರೋರಿಗೆ ಇನ್ನೂ ಒಂದು ಏನಂದರೆ ಪದೇ ಪದೇ ಚೇಂಜ್ ಮಾಡ್ಬೇಕನ್ನೋದಾಗಲಿ ಅಥವಾ ಒಂದ್ರ ಜೊತೆ ಸಣ್ಣ ಕಿರಿಕಿರಿಗಳಾಗಲಿ ಇವೆಲ್ಲವೂ ಕೂಡ ಅವ್ರನ್ನ ಸತಾಯಿಸ್ತಾ ಇರುತ್ತೆ. ಎಲ್ಲೋ ಒಂದು ಕಡೆ ಅವ್ರಿಗೆ ಇನ್ಫೀರಿಯರಿಟಿ ಕಾಂಪ್ಲೆಕ್ಸ್, ನಮ್ಮ ಸ್ವಂತ ಮನೆ ಇಲ್ವಲ್ಲ ಅಂತೇಳಿ.
Yes.
ಹೀಗಾಗಿ ಆ ಕನಸು ಭಾರತೀಯರ ಕನಸು ನನ್ನ ಪ್ರಕಾರ. ಸೊ ತಾವೇನು ಹೇಳ್ತಾರೆ ಈ ಬಗ್ಗೆ?
ಸೊ ಡೆಫಿನೆಟ್ಲಿ ತುಂಬ ಜನಕ್ಕೆ ಒಂದು ಸ್ವಂತ ಮನೆ ಕಟ್ಕೋಬೇಕು, ಸ್ವಂತ ಮನೇಲಿ ಇರಬೇಕು ಅಂತ ಒಂದು ಆಸೆ ಇರುತ್ತೆ. ಅದು ಚಿಕ್ಕ ವಯಸ್ಸಿಂದಾನು ಬಂದಿರುತ್ತೆ. ತುಂಬ ಜನ ಬಡವರು, ಮಿಡಲ್ ಕ್ಲಾಸು, ಒಂದು 500 ರೂಪಾಯಲ್ಲಿ ಒಂದು ಸುಮ್ಮನೆ ಶೆಡ್ ಹಾಕ್ಕೊಂಡಿರ್ತಾರೆ. ಅವ್ರಿಗೂ ಸ್ವಂತ ಮನೆ, ಚೆನ್ನಾಗಿ ಮನೆ ಕಟ್ಕೋಬೇಕಂತ ಆಸೆ ಇರುತ್ತೆ. ಇನ್ನು ಸ್ವಲ್ಪ ಜನ ಸ್ವಿಗ್ಗಿ ಝೊಮ್ಯಾಟೊ ಮಾಡಿಕೊಂಡು ಕಷ್ಟಪಟ್ಟು ದುಡಿತಾ ಇರ್ತಾರೆ, ಎಲ್ಲೋ ಶೀಟ್ ಮನೇಲಿ ಇರ್ತಾರೆ, ಅವ್ರಿಗೂ ಒಂದು ಮೋಲ್ಡ್ ಮನೆ ಬೇಕು ಅಂತ ಆಸೆ ಇರುತ್ತೆ. ಸ್ವಂತ ಮನೆ, ಅದು ಸ್ವಂತ ಮನೆ ಬೇಕು ಅನ್ಕೋತಾರೆ. ಸೊ ನಿಧಾನಕ್ಕೆ ಲೈಫ್ ಅಪ್ಗ್ರೇಡ್ ಆಗುತ್ತೆ. ಸೊ ಒಬ್ಬ ಶೆಡ್ಡಲ್ಲಿರೋ ನಿಧಾನಕ್ಕೆ ಶೀಟ್ ಮನೆಗೆ ಬರ್ತಾನೆ, ಶೀಟ್ ಮನೆಯಿಂದ ಮೋಲ್ಡ್ ಮನೆಗೆ ಹೋಗ್ತಾನೆ, ಅದು ರೆಂಟೆಡ್. ಬಟ್ ಮೋಲ್ಡ್ ಮನೆ ಆದಮೇಲೆ ಅವ್ನಿಗೆ ನೆಕ್ಸ್ಟ್ ಆಸೆ ಬರೋದೆ ನಂದೇ ಒಂದು ಮೋಲ್ಡ್ ಮನೆ, ಸ್ವಂತ ಮನೆ ಇರಬೇಕು, ಈವನ್ 20-30 ಇದ್ರೂ ಸಾಕು ಅಂತ ಯೋಚನೆ ಮಾಡ್ತೀವಿ. ಅದಾದ್ಮೇಲೆ 20-30 ಮನೆ ಸಿಕ್ಕಿದ್ಮೇಲೆ ಇನ್ನು 30-40ಗೂ ಯೋಚನೆ ಮಾಡ್ತೀವಿ, ದೊಡ್ಡ ಪ್ಯಾಲೇಸ್ಗೂ ಯೋಚನೆ ಮಾಡ್ತೀವಿ.
ಕರೆಕ್ಟ್. 30-40 ಬಂದ್ಮೇಲೆ 40-60 ಅಂತ ಅನ್ಸುತ್ತೆ, 2 BHK 3 BHK ಇರಲಿ ಅನ್ಸುತ್ತೆ, 3 BHK ಆದ್ರೂ ವಿಲ್ಲಾ ಬೇಕು ಅನ್ಸುತ್ತೆ.
ಎಸ್ ಎಸ್.
ಕನಸಿಗೆ ಎಂದೂ ಎಂಡೇ ಇಲ್ಲ.
ಸೊ ಎಂಡೇ ಇಲ್ಲ. ಸೊ ಪ್ಯಾಲೇಸ್ ಸಿಕ್ಕರೆ ಇನ್ನು ಪ್ಯಾಲೇಸ್ ಬೇಡ, ನನಗೆ ಇನ್ನೂ ದೊಡ್ಡದು ಬೇಕು, ಇನ್ನೇನೋ ಬೇಕು. ಸೊ ಡೆಫಿನೆಟ್ಲಿ ಕನಸುಗಳಿಗೆ ಎಂಡೇ ಇಲ್ಲ. ವಾಂಟ್ಸ್ಗೆ ಒಂದು ಏನು ಬೇಸಿಕ್ ನೀಡ್ಸ್ಗೆ ಒಂದು ಫುಲ್ ಸ್ಟಾಪ್ ಇರುತ್ತೆ, ಬಟ್ ಡಿಸೈರ್ಸ್ಗೆ, ಆಸೆಗಳಿಗೆ ಎಂಡೇ ಇರಲ್ಲ.
ಎಸ್, ಎಂಡೇ ಇಲ್ಲ. ಎಸ್.
ಬಟ್ ಕಂಪ್ಯಾರಿಸನ್ ಮಾಡಿದವಾಗ ಬಾಡಿಗೆ ಮನೆ ಒಳ್ಳೇದಾ, ಸ್ವಂತ ಮನೆ ಒಳ್ಳೇದಾ ಅಂತ ನೋಡಕ್ಕೆ ಹೋದರೆ, ಸ್ವಂತ ಮನೆ ಏನಕ್ಕೆ ಆಸೆ ಮಾಡ್ತೀವಿ? ಪ್ರತಿಯೊಬ್ಬರು ಆಸೆ ಪಡೋದೇನಕ್ಕೆ? ನಾವೇ ಓನರ್ ಆಗಿದ್ರೆ ಬೆಟರು, ನಮ್ಮದೇ ಬಿಲ್ಡಿಂಗ್ ಆದರೆ ಬೆಟರು. ರೀಸನ್ಸು ಪಾರ್ಕಿಂಗ್ ಸಿಗ್ಬೋದು, ಜೊತೆಗೆ ಓನರ್ ಕಿರಿಕಿರಿ ಇರಲ್ಲ, ಜೊತೆಗೆ
ಮತ್ತೆ ಮತ್ತೆ ಬದಲಾಯಿಸ್ಬೇಕನ್ನೋದೊಂದು
ಬದಲಾಯಿಸೋ ಅವಶ್ಯಕತೆ ಇರಲ್ಲ. So reasons are various.
Reasons. ಆಮೇಲೆ ಎಲ್ಲಕ್ಕಿಂತ ಮುಖ್ಯವಾಗಿ ನೆಮ್ಮದಿ, ನಮ್ಮ ಮನೆ ಸ್ವಂತ ಮನೆ ಅನ್ನೋದು ನೆಮ್ಮದಿ ಒಂದು ರಾತ್ರಿ ಮಲ್ಕೊಂಡಾಗ.
Yes, ಜೊತೆಗೆ ಮೇಲೆ ಫ್ಲೋರು, ಕೆಳಗಡೆ ಫ್ಲೋರು, ಬೇಕಾದ್ರೆ ನಿಮ್ಮದೇ ಫುಲ್ ಬಿಲ್ಡಿಂಗ್ ಆಗಿದ್ರೆ ಏನು ಕಿರಿಕಿರಿನೇ ಇರಲ್ಲ, ಜಗಳ ಆಡೋ ಅವಶ್ಯಕತೆ ಇರಲ್ಲ.
ಹ್ಮ್
ಸೊ ಇದೆಲ್ಲ ಒಂದು ರೀಸನ್ಸ್ ಇರುತ್ತೆ. ಬಟ್ ನಾನು ಹೇಳೋದಂದರೆ ಸ್ವಂತ ಮನೆ ನಮ್ಮದೇ ಆಗಿರ್ಬೋದು, ನಂದೇ ಆಗಿರ್ಬೋದು, ಬಟ್ ಎಷ್ಟು ದಿನ ಇರ್ತೀನಿ ನಾನು? ಜೀವನ ಮಾಡೋವರೆಗೂ ನಾನು ಇರ್ತೀನಿ, ಅದಾದಮೇಲೆ ಬೇರೆಯವ್ರಿಗೆ ಬಿಟ್ಟು ಹೋಗ್ತೀನಿ. ನಮ್ಮ ನೆಕ್ಸ್ಟ್ ಜನ್ರೇಷನ್ ಅವರು ಅದೇ ಮನೇಲಿ ಇರ್ತಾರೆ ಅನ್ನೋದು ಡೌಟ್ ಇರುತ್ತೆ. ಸೊ ಬಟ್ ಆ ಸ್ವಂತ ಮನೆಗೋಸ್ಕರ ಏನೇನೆಲ್ಲ ತ್ಯಾಗ ಮಾಡಿರ್ತೀವಿ ಅಂದರೆ, ತುಂಬ ದಿನ ಊಟಗಳು ಬಿಟ್ಟಿರ್ತೀವಿ, ಕಷ್ಟಪಟ್ಟಿರ್ತೀವಿ, ಸ್ವಲ್ಪ ಸ್ವಲ್ಪನೇ ದುಡ್ಡನ್ನು ಕೂಡಿ ಇಡ್ತೀವಿ, ಅಲ್ಟಿಮೇಟ್ಲಿ ಒಂದು ಸ್ವಲ್ಪ ಬ್ಯಾಂಕ್ ಸಾಲ ತಗೊಳ್ತೀವಿ, ಎಲ್ಲ ಮಾಡಿ ಸ್ವಂತ ಮನೆ ತಗೊಳ್ತೀವಿ.
ಹೌದು, ಪ್ರತಿ ತಿಂಗಳು EMI ಕಟ್ತೀವಿ. ಆ EMIಗೋಸ್ಕರ ಏನೋ ಟೂರ್ ಮಾಡೋದು ಬಿಡ್ತೀವಿ, ಹೊಸ ಬಟ್ಟೆಗಳನ್ನ ತೊಗೊಳೋದು ಬಿಡ್ತೀವಿ, ಜ್ಯುವೆಲರಿ ತೊಗೊಳೋದು ಬಿಡ್ತೀವಿ.
ಎಸ್.
ಎಲ್ಲವನ್ನು ಬಿಟ್ಟು ತಿಂಗಳಿಗೆ ಒಂದು 30,000 40,000, 15 ವರ್ಷನೋ 20 ವರ್ಷನೋ ಅದ್ರ ಸಲುವಾಗಿ ನಾವು ನಮ್ಮ ಜೀವನನ ಸವಿಸ್ತಾ ಇರ್ತೀವಿ.
ಅಂಡ್ ಈ ಸ್ವಂತ ಮನೆ ತಗೊಳ್ಳೋ ಅಂಥ ಆತುರದಲ್ಲಿ, ಎಕ್ಸ್ಪೆಷಲಿ ನಂತರ ಯಂಗ್ಸ್ಟರ್ಸು, ನಾನು ಈ ವಿಡಿಯೋ ಹೇಳ್ತಾ ಇರೋದು, ವಿಡಿಯೋದಲ್ಲಿ ಅವ್ರಿಗೆ ತುಂಬ ನೀಟಾಗಿ ಅನಲೈಸ್ ಮಾಡಿ ಹೇಳ್ತೀನಿ ನೋಡಿ. ನಂತರ ಯಂಗ್ಸ್ಟರ್ಸ್ಗೆ ಸ್ವಂತ ಮನೆ ಮಾಡ್ಬೇಕಂತ ಬೇಗ ದೊಡ್ಡ ಮನೆ ತಗೋಬೇಕಿಲ್ಲ, ಮನೆ ಒಂದು ಫ್ಲ್ಯಾಟ್ ತಗೋಬೇಕು.
ಕರೆಕ್ಟ್.
ಎಕ್ಸ್ಪೆಷಲಿ ಬೆಂಗಳೂರಿನ ಜನತೆಗೆ ಒಂದು ಕೆಲಸ ಸಿಕ್ಕಿದ ತಕ್ಷಣ ಒಂದು ರಾಯಲ್ ಎನ್ಫೀಲ್ಡ್ ಬೈಕ್ ತಗೊಳ್ತಾರೆ, EMI.
ಹ್ಞೂ ಹ್ಞೂ
ಇನ್ನೊಂದು ಕಾರ್ ತಗೊಳ್ತಾರೆ, ಮದುವೆಗೆ ಮುಂಚೆ ಕಾರ್ ತಗೊಳ್ತಾರೆ, ಯಾಕಂದರೆ ಮದುವೆ ಟೈಮಲ್ಲಿ ಕಾರ್ ಬೇಕಾಗತ್ತಂತ.
ಹ್ಞೂ
ಮದುವೆ ಆಗಿದ ತಕ್ಷಣ, ಹೆಂಡತಿ ಬಂದಿದ ತಕ್ಷಣ ಈ ಕಡೆ ಅಪ್ಪ ಅಮ್ಮನೂ ಪ್ರೆಷರ್ ಆಗ್ತಾರೆ, ಜೊತೆಗೆ ಹೆಂಡ್ತಿನೂ ಪ್ರೆಷರ್ ಆಗ್ತಾರೆ, ಮನೆ ತಗೋ ಮನೆ ತಗೋ, ಬಾಡಿಗೆ ಮನೇಲಿ ಏನಕ್ಕಿರೋದು ಅಂತ.
ಹ್ಞೂ ಹ್ಞೂ
ಇದು ನನ್ನ ಒಂದು ಫ್ರೆಂಡ್ಸ್ಗಾಗಿರುವಂಥ ಒಂದು ಅನುಭವ, ರಿಯಲಿಸ್ಟಿಕ್ ಆಗಿ ನಾನು ಹೇಳ್ತಾ ಇದ್ದೀನಿ.
ಎಸ್.
ಆ್ಯಂಡ್ ಅವ್ರಿಗೆ ಏನಾಗಿದೆ ಅಂದರೆ, ಕಾರ್ ಲೋನು ಬೈಕ್ ಲೋನು ಹೆಂಗೋ ತೀರಿದೆ ಇವಾಗ, almost they have closed it.
ಹ್ಞೂ ಹ್ಞೂ
But ಇವಾಗ ಹೋಮ್ ಲೋನ್ ಮಾಡಿದ್ದಾರೆ. ಎಷ್ಟು? 1 ಕೋಟಿ ಹೋಮ್ ಲೋನ್ ಮಾಡಿದ್ದಾನೆ. ಸೊ ಸಂಬಳ ಬರ್ತಾ ಇದೆ, ಹೋಮ್ ಲೋನ್ಗೆ ಆಲ್ಮೋಸ್ಟ್ ಹೋಗ್ತಾ ಇದೆ. ಎಷ್ಟು ಹೋಗ್ತಾ ಇದೆ ಅಂತ ನಾನು ಕ್ಯಾಲ್ಕುಲೇಟ್ ಮಾಡಿ ಹೇಳ್ತೀನಿ ನೋಡಿ. ಸೊ ನಾನು ಒಂದು ಸಿಂಪಲ್ ವೆಬ್ಸೈಟ್ ಓಪನ್ ಮಾಡಿದ್ದೀನಿ, thecalculatorsite.com. ಈ ವೆಬ್ಸೈಟಲ್ಲಿ ಕಂಪ್ಲೀಟ್ ಎಲ್ಲ ಕ್ಯಾಲ್ಕುಲೇಟರ್ಗಳು ಇದ್ದಾವೆ, A to Z calculator ಸಿಗುತ್ತೆ.
ಹ್ಞೂ
ಅದರಲ್ಲಿ ನಾನು ಹೋಮ್ ಲೋನ್ ಕ್ಯಾಲ್ಕುಲೇಟರ್ ತೊಗೊಂಡಿದ್ದೀನಿ.
ಹ್ಞೂ ಹ್ಞೂ
ಸೊ ಲೋನ್ ಕ್ಯಾಲ್ಕುಲೇಟರ್ ತೊಗೊಂಡಿದ್ದೀನಿ. 1 ಕೋಟಿ ಸಾಲ ಮಾಡಿದ್ದಾನೆ ನನ್ನ ಫ್ರೆಂಡು, 9% ಬಡ್ಡಿ ಇದೆ.
ಓಕೆ.
ಸೊ 20 ವರ್ಷ ಬಡ್ಡಿ ಸಾಲ ತೀರಿಸ್ಬೇಕು. ಸೊ ಇವತ್ತು ಲೋನ್ ತೊಗೊಂಡಿದ್ರು ಸಹ ಕ್ಯಾಲ್ಕುಲೇಟ್ ಮಾಡಿದ್ರೆ ಅಪ್ರಾಕ್ಸಿಮೇಟ್ಲಿ 89,000, 90,000 EMI ಬರ್ತಾ ಇದೆ.
ತಿಂಗಳಿಗೆ 90,000.
ತಿಂಗಳಿಗೆ 90,000 EMI ಬರ್ತಾ ಇದೆ. ಜೊತೆಗೆ ಎಷ್ಟು ಇಂಟ್ರೆಸ್ಟ್ ಕಟ್ತಾರೆ ನೆಕ್ಸ್ಟ್ 20 ವರ್ಷಕ್ಕೆ ಅಂದರೆ 1 ಕೋಟಿ 15 ಲಕ್ಷ ಇಂಟ್ರೆಸ್ಟೇ ಕಟ್ತಾರೆ.
1 ಕೋಟಿ ಸಾಲಕ್ಕೆ 1 ಕೋಟಿ 15 ಲಕ್ಷ.
15 ಲಕ್ಷ ಇಂಟ್ರೆಸ್ಟ್ ಕಟ್ತಾರೆ.
ಓಹೋ ಹೋ ಹೋ.
ಸೊ ಓವರಾಲ್ ಅವರು ಕಟ್ಟೋಷ್ಟರಲ್ಲಿ ಸೊ 2 ಕೋಟಿ 15 ಲಕ್ಷ ಕಟ್ಟಿರ್ತಾರೆ. 240 ತಿಂಗಳು ಕಂತನ್ನು ಕಟ್ಟಬೇಕು. ಸೊ ಡೆಫಿನೆಟ್ಲಿ ಇದು ಲೋನ್ ತೀರೋಷ್ಟರಲ್ಲಿ 2044 ಆಗಿರುತ್ತೆ.
44 ಆಗಿರುತ್ತೆ. ಇವನಿಗೆ 30 ಆಗಿದ್ರೆ 50 ಆಗಿರುತ್ತೆ.
ಎಸ್, 50 ವರ್ಷ. ಸೊ ಇವಾಗ 30 ವರ್ಷ ಅಂದರೆ 50 ವರ್ಷಕ್ಕೆ ಹೋಮ್ ಲೋನ್ ಸಾಲ ತೀರಿಸಿರ್ತಾರೆ. ಸೊ ಆ್ಯಂಡ್ ಅಗೇನ್, ಸೊ ಇದ್ರ ಜೊತೆಗೆ ನಾವು ಕ್ಯಾಲ್ಕುಲೇಟ್ ಮಾಡ್ಕೋಬೋದು, ಇನ್ಫ್ಲೇಷನ್ ಆಗಿರುತ್ತೆ. 20 ವರ್ಷ ಆದವಾಗ ಮನೆ ವ್ಯಾಲ್ಯೂಯೇಷನ್ ಡ್ರಾಪ್ ಆಗಿರ್ಬೋದು, ಇಲ್ಲ ಅಪ್ರಿಷಿಯೇಟು ಆಗಿರ್ಬೋದು, we never know. But consideration ಮಾಡಿದ್ರೆ 20 ವರ್ಷದಲ್ಲಿ ಮನೆನೂ ಹಳೇದಾಗಿರುತ್ತೆ. ಸೊ ಈ ಮನೆ ಗೃಹಪ್ರವೇಶಕ್ಕೆ ಎಷ್ಟೋ ಜನ ಕರೆದಿರ್ತೀವಿ, ಬಂದಿರ್ತಾರೆ, ಸ್ವೀಟ್ ತೊಗೊಂಡಿರ್ತಾರೆ, ಸ್ವೀಟ್ ತಿಂದಿರ್ತಾರೆ, ಕಂಗ್ರ್ಯಾಚುಲೇಷನ್ಸ್ ಹೇಳಿರ್ತಾರೆ. ಅದೇ 20 ವರ್ಷ ಆದಮೇಲೆ ಮನೆ ಹಳೇದಾದವಾಗ ಅವ್ರಿಗನ್ಸುತ್ತೆ ಮನೆ ಹಳೇದಾಯ್ತಲ್ಲ ನಮ್ಮ ಫ್ರೆಂಡ್ ಅನ್ಸುತ್ತೆ. ಬಟ್ let's ಇನ್ನೊಬ್ಬ ವ್ಯಕ್ತಿ ಗೃಹಪ್ರವೇಶಕ್ಕೆ ಬಂದಿರ್ತಾನೆ, ಬಟ್ ಅವ್ನ ಮನೆ ತಗೊಂಡಿರಲ್ಲ, ಇನ್ನೊಬ್ಬ ವ್ಯಕ್ತಿ ಬೇರೆ ತರ ಯೋಚನೆ ಮಾಡಿರ್ತಾನೆ.
ಓಕೆ, ಈಗ ಒಂದು ಕೇಸ್ ನೋಡಿದ್ವಿ, ಇನ್ನೊಂದು ಕೇಸ್ ನೋಡ್ತಾ ಇದ್ದೀವಿ. So this is one case. 1 ಕೋಟಿಯ ಮನೆ, ಸುಮಾರು 90 ಲಕ್ಷ ಸಾಲ, 90 ಲಕ್ಷದ EMI, 20 ವರ್ಷ. ಸೊ ನೀವು ಒಟ್ಟು 20 ವರ್ಷದಲ್ಲಿ ಕಟ್ಟಿರೋದೆಷ್ಟು ಅಂದರೆ 1 ಕೋಟಿ 15 ಲಕ್ಷ. 1 ಕೋಟಿ ಮನೆಗೆ ನೀವು 2 ಕೋಟಿ 15 ಲಕ್ಷ ಕಟ್ತಾ ಇದ್ದೀರಾ. ಮತ್ತು ಪ್ರತಿ ತಿಂಗಳ ಒಂದು ಸ್ಯಾಕ್ರಿಫೈಸ್ ಇದ್ದೇ ಇದೆ. ಆ ಜೊತೆಗೆ ಅದರ ಮನೆ ವ್ಯಾಲ್ಯೂ ಡಿಪ್ರಿಷಿಯೇಟ್ ಆಗಿರ್ಬೋದು, ಅಪ್ರಿಷಿಯೇಟ್ ಆಗಿರ್ಬೋದು ಒಂದು. ಎರಡನೇ, ನಿಮ್ಮ ಸಂಬಳ ಜಾಸ್ತಿ ಆಗಿರ್ಬೋದು, ಇಲ್ಲ ನಿಮ್ಮ ಸಂಬಳ ಕಡಿಮೆ ಆಗಿರ್ಬೋದು, ಇಲ್ಲ ನಿಮ್ಮ ಕೆಲಸ ಹೋಗಿರ್ಬೋದು. ಅಂದರೆ ವರ್ಸ್ಟ್ ಕೇಸಲ್ಲಿ ಆ ಥರನೂ ಆಗಿರೋ ಸಾಧ್ಯತೆ ಇದೆ. ಎಲ್ಲವನ್ನೂ ನಾವು ತಲೆಯಲ್ಲಿ ಇಟ್ಕೊಳ್ಳೋಣ. ಇದು ಒಂದು ಕೇಸು ಸರ್. ಎಸ್, ಇನ್ನೊಂದು.
ಎಸ್ ಸರ್, ಇಲ್ಲಿ ಬ್ಯಾಂಕ್ಗಳ ಬಗ್ಗೆನೂ ನಾನು ಹೇಳ್ಬಿಡ್ತೀನಿ. ಸೊ ಬ್ಯಾಂಕ್ಸ್ ಹೆಂಗ್ ವರ್ಕ್ ಆಗುತ್ತಂದ್ರೆ, ನೀವೇನಾದ್ರು 1 ಕೋಟಿ ಸಾಲ ತಗೊಂಡ್ರೆ ಫಸ್ಟ್ 3 to 4 years ನೀವೇನು EMI ಕಟ್ತಾ ಇದ್ದೀರಲ್ಲ, ₹1 ಸಹ ನಿಮ್ ಸಾಲ ತೀರಲ್ಲ, ಬರೀ ಇಂಟ್ರೆಸ್ಟ್ ಕಟ್ ಮಾಡ್ಕೋತಾರೆ.
ಹ್ಞೂ ಹ್ಞೂ ಹ್ಞೂ
ಇದು ತುಂಬಾ ಜನಕ್ಕೆ ಗೊತ್ತಿಲ್ಲ. First 3 to 4 years most of your EMI goes to only interest.
ಹ್ಞೂ
So bank ಅವ್ರು ಎಷ್ಟು ಬ್ರಿಲಿಯಂಟ್ ನೋಡಿ, 3 ಇಯರ್ಸ್ ಆದ್ಮೇಲೆ ನೀವು ಸಾಲ ತೀರ್ಸಿದ್ರು ನಿಮ್ದು 1 ಕೋಟಿ ಸಾಲ ಹಂಗೆ ಇರುತ್ತೆ. ಸೊ ಬ್ಯಾಂಕ್ ಅವರು ತುಂಬ ಬ್ರಿಲಿಯಂಟ್ ಗೇಮ್ ಪ್ಲಾನ್ ಮಾಡ್ತಾರೆ. ಸೊ ಡೆಫಿನೆಟ್ಲಿ ಲೋನ್ ಅನ್ನೋದು ಒಂಥರ ವಿಷ. ಎಷ್ಟು ಕಡಿಮೆ ಏರ್ಸ್ಕೋತೀರೋ ಅಷ್ಟು ಒಳ್ಳೇದು. ಎಷ್ಟು ಜಾಸ್ತಿ ಲೋನನ್ನು ತಗೊಳ್ತೀರೋ ಅಷ್ಟು ಹಗ್ಗ ಟೈಟ್ ಆಗುತ್ತೆ. ನೆನ್ಪಿಟ್ಕೊಳ್ಳಿ, ಹಗ್ಗ ಟೈಟ್ ಆಗುತ್ತೆ. ಅದು ಡೆಫಿನೆಟ್ಲಿ ಉಸಿರಾಡೋದು ಕಷ್ಟ ಆಗುತ್ತೆ. ತುಂಬ ಜನಕ್ಕೆ ಲೋನ್ ಇಲ್ಲಿವರೆಗೂ ಇರ್ತದೆ, ಉಸಿರಾಡೋಕ್ಕೂ ಕಷ್ಟ ಇರುತ್ತೆ. ಸೊ ಏನಕ್ಕೆ ಲೋನ್ ತಗೊಂಡ್ರಿ ಅಂದರೆ, ಯಾರೋ ಪಕ್ಕದ ಮನೆಯವರು ಮನೆ ತಗೊಂಡ್ರು, ನಾವು ತಗೊಂಡ್ವಿ. ಅಪ್ಪ ಅಮ್ಮ ಮನೆ ತಗೋ ಮನೆ ತಗೋ ಅಂತ ಹೇಳಿದ್ರು, ನಾನು ತಗೊಂಡೆ. ಹೆಂಡತಿ ತಗೋ ಅಂತ ಹೇಳಿದ್ರು, ನಾನು ತಗೊಂಡೆ. ಬಟ್ ಇಲ್ಲಿ 20 ವರ್ಷದ ಫ್ಯೂಚರ್ನ ಸ್ಯಾಕ್ರಿಫೈಸ್ ಮಾಡ್ತಾ ಇರೋದು ಯಾರು? ನಾನು. ಒಂದು ಬಟ್ಟೆ ತಗೊಳ್ಳೋದಕ್ಕೂ ಹೆಸಿಟೇಟ್ ಮಾಡ್ತೀನಿ. ಮಕ್ಕಳಾದ್ಮೇಲೆ ಮಕ್ಕಳಿಗೆ ಒಂದು ಎಜುಕೇಷನ್ ಕೊಡೋದಕ್ಕೂ ಕಷ್ಟ ಆಗುತ್ತೆ, because ಸಾಲ ಇದೆ, ಮನೆ ಸಾಲ. ಸೊ ಎಷ್ಟೋ ಜನ ಮನೆ ಸಾಲ ಮಾಡಿಬಿಟ್ಟು ಪಾಪ ಮಕ್ಕಳು ಎಜುಕೇಷನಲ್ಲಿ ಕಾಂಪ್ರಮೈಸ್ ಆಗಿ ಸಣ್ಣ ಪುಟ್ಟ ಸ್ಕೂಲಿಗೆ ಸೇರಿಸಿ, whatever they are compromising their life style itself.
Yes. So ಸರ್ವಜ್ಞನ ಒಂದು ವಚನ ಇದೆ, ತ್ರಿಪದಿ ಇದೆ.
So
ಸಾಲವನ್ನು ಕೊಂಬಾಗ ಹಾಲೋಗರ ಉಂಡಂತೆ, ಸಾಲಿಗರು ಕೊಂಡು ಎಳೆವಾಗ ಕಿಬ್ಬದಿಯ ಕೀಲು ಮುರಿದಂತೆ ಸರ್ವಜ್ಞ ಅಂತ. ಸರ್ವಜ್ಞ ಯಾವ ಕಾಲದಲ್ಲಿದ್ದು ಎಲ್ಲ ಅರ್ಥ ಆಗಿದೆ. ಅಂದರೆ ಹಾಲೋಗರ ಅಂದ್ರೆ ಒಳ್ಳೆ ಪಾಯಸ ತಿಂದಂಗಿರುತ್ತೆ ನಿಮಗೆ ಲೋನ್ ಸಿಕ್ಕಾಗ. ಅದೇ ಲೋನಿನ EMI ಕಟ್ಟುವಾಗ ಪ್ರತಿ ಸಲ ನೋಟಿಸ್ ಬರುವಾಗ ಇನ್ ಕೇಸ್ ಕಟ್ಟದೇ ಇದ್ದರೆ ಕಿಬ್ಬದಿಯ ಕೀಲು ಮುರಿದಂತೆ ಸರ್ವಜ್ಞ. ಸೊ ಎಲ್ಲರೂ ಅದನ್ನು ಅನುಭವಿಸಿರ್ತಾರೆ, ಅಥವಾ ಅದರ ನಾಲೆಜ್ ಅಂತೂ ಎಲ್ರಿಗೂ ಇರುತ್ತೆ. Yes sir.
Definitely. So ಇನ್ನೊಂದು ದುಡ್ಡಿನ ಬಗ್ಗೆ ಮಾತಾಡ್ಬೇಕಾದ್ರೆ, ಎಸ್ ಸರ್,
ಸರ್, ಒಂದು ಮನೋಜ್ ಪ್ರಶ್ನೆ, ಒಂದು ಪ್ರಶ್ನೆ ಕೇಳ್ಬೇಕು ಅನ್ಕೊಂಡೆ. ಇದು ನನಗೆ ನನ್ನ ಪರ್ಸನಲ್ ಪ್ರಶ್ನೆ. ಈಗ 20 ವರ್ಷಗಳ ಕಾಲ ನಾವು ಒಂದು ಲೋನ್ ಮಾಡಿದ್ದೀವಿ.
ಎಸ್
20 ವರ್ಷಗಳಲ್ಲಿ ಮೊದಲ 4-5 ವರ್ಷಗಳ ಕಾಲ ನಾವು ಬರೀ ಇಂಟ್ರೆಸ್ಟ್ ಕಟ್ತಾ ಇರ್ತೀವಿ ಅಂತ ಹೇಳಿದ್ರಲ್ಲ, ಯಾಕೆ ಹೀಗಿರುತ್ತೆ? ಇದರಿಂದ ನಮಗೆ ಏನು ನಷ್ಟ? ಅಂದರೆ ಈಗ ಫಾರ್ ಎಕ್ಸಾಂಪಲ್ ನಾನು 7 ಅಥವಾ 8ನೇ ವರ್ಷಕ್ಕೆ ನನ್ನ ಹತ್ರ ದುಡ್ಡು ಬಂತು ಅಂತ ಅನ್ಕೊಳ್ಳಿ, ಅಥವಾ 10ನೇ ವರ್ಷಕ್ಕೆ ನನ್ನ ಹತ್ರ ದುಡ್ಡು ಬಂತು, ನಾನು ಅದನ್ನು ಕಟ್ಟದೆ ಅನ್ಕೊಳ್ಳಿ, ಟೋಟ್ಲಿ ಎಲ್ಲ ತೀರಿಸಿದೆ ಅಂತ ಅನ್ಕೊಳ್ಳಿ. ತೀರ್ಸಾಗ ನಾನು ಇಂಟ್ರೆಸ್ಟ್ ಮುಂಚೆನೇ ಕಟ್ಟಿರೋದ್ರಿಂದ ನನಗದು ಹೇಗೆ ಅದು ವರ್ಕೌಟ್ ಆಗುತ್ತೆ? ಅದು ಒಳ್ಳೇದಾ ಹೇಗೆ?
ಸೊ ನೀವೇನಾದ್ರು ಲೋನ್ನ ಫಸ್ಟೇ ಒಂದು ಅರ್ಧಕ್ಕೆ ಅಟ್ಲೀಸ್ಟ್ 10 ಇಯರ್ಸ್ ಆದರೂ ಕಟ್ಟಿ ಆದಮೇಲೆ ಅಟ್ಲೀಸ್ಟ್ ನೀವು ತೀರ್ಸಿದ್ರೆ ಒಳ್ಳೆಯದು. ಸೊ ಬಿಫೋರ್ 10 ಇಯರ್ಸ್, ಒಂದು 5 ಇಯರ್ಸ್, 6 ಇಯರ್ಸ್ಗೆ ತೀರ್ಸಿದ್ರೆ, ಫಸ್ಟು 4 ಇಯರ್ಸ್ ಬ್ಯಾಂಕ್ ಅವ್ರು ಏನಂದರೆ, ಸೊ ನಿಮಗೆ ಒಂದು 1 ಕೋಟಿ ಸಾಲ ಕೊಟ್ಟಿದ್ದಾರಂದರೆ, ಸೊ ಅವ್ರಿಗೆ ವೆರಿ ಶೋರ್ ಕಟ್ತಾರ ಇಲ್ವಾ ಫ್ಯೂಚರಲ್ಲಿ, ಇಲ್ಲ EMI ಅವ್ರು, see, they play very safe game. ಅದರಲ್ಲಿ ಏನಂತ ಕರೀತಾರೆ ಅಂದರೆ, so it's like reducing rate of interest ಅಂತ ಕರೀತಾರೆ. ಇನ್ನೊಂದು ಫಿಕ್ಸ್ಡ್ ಇಂಟ್ರೆಸ್ಟ್ ಅಂತಲೂ ಇರ್ತದೆ. ಸಿ, ಮೋಸ್ಟ್ ಆಫ್ the ಕೇಸಸ್ಸಲ್ಲಿ reducing rate of interest ಇರ್ತದೆ. ಫಸ್ಟು ನಿಮ್ದು ಏನು ಮಾಡ್ತಾರೆ, ನಿಮ್ಮ ಸಾಲದಲ್ಲಿರುವ ಇಂಟ್ರೆಸ್ಟ್ಗಳನ್ನು ಮೆಜಾರಿಟಿ 90% ಇಂಟ್ರೆಸ್ಟ್ಗೆ ಹೋಗೋ ಥರ ಮಾಡ್ಕೋತಾರೆ. Next year 80%, next year 70%, 60%, ಈ ಥರ ಫಸ್ಟ್ ಅವ್ರಿಗೇನು ಇಂಟ್ರೆಸ್ಟ್ ಸೇರ್ಕೋಬೇಕು. Because ನಿಮ್ಗೆ 1 ಕೋಟಿ ಒನ್ ಶಾಟ್ ರಿಲೀಸ್ ಮಾಡಿದ್ದಾರೆ ಅಂದರೆ, ಆ 1 ಕೋಟಿಗೆ ಅವರು they want, ಅವ್ರಿಗೂ ಸ್ವಲ್ಪ ದುಡ್ಡು ಸೇರ್ಬೇಕಲ್ಲ ಬ್ಯಾಂಕಿಗೆ, ಬೇಗ ಸೇರಬೇಕು.
ಎಸ್, ಕರೆಕ್ಟ್.
ನಿಮ್ಗೆ 1 ಕೋಟಿ ಕೊಟ್ಟಿದ್ಮೇಲೆ ಅಟ್ಲೀಸ್ಟ್ ನೆಕ್ಸ್ಟ್ 4 ಇಯರ್ಸಲ್ಲಿ ಒಂದು 20-25 ಲಕ್ಷ ಬ್ಯಾಂಕಿಗೆ ಸೇರ್ಬಿಡ್ಬೇಕು. ಅದು ಅವ್ರ ದುಡ್ಡಾಗಿರ್ಬೇಕು, ನಮ್ಮ ದುಡ್ಡಾಗಿರ್ಬಾರ್ದು. ಬಟ್ ಆ 1 ಕೋಟಿ ಸಾಲ ಹಾಗೆ ಇದ್ದಷ್ಟು, ಸೊ ಈವನ್ let's say ನಾನು ಲೋನ್ ತೊಗೊಂಡೆ, ಫಸ್ಟ್ ಇಯರೇ ಕ್ಲೋಸ್ ಮಾಡಿದೆ, ಸೊ ಬ್ಯಾಂಕಿಗೆ ಲಾಭ ಆಗುತ್ತೆ ಹೊರತು ನನಗೆ ಲಾಭ ಆಗಲ್ಲ, ನನಗೆ ಲಾಸ್ ಆಗುತ್ತೆ. ಸೆಕೆಂಡ್ ಇಯರ್ ಕ್ಲೋಸ್ ಮಾಡಿದೆ, ನನಗೆ ಲಾಸ್ ಆಗುತ್ತೆ, ಬ್ಯಾಂಕಿಗೆ ಲಾಭ ಆಗುತ್ತೆ. ಸೊ ಇವಾಗ ಡೆಫಿನೆಟ್ಲಿ ನಿಮಗೆ ನೀವು ರಿಸೀವಿಂಗ್ ಎಂಡಲ್ಲಿ ಇದ್ದೀರಾ, ಅವ್ರು ಕೊಡೋರು ಅವರು. ಸೊ ಡೆಫಿನೆಟ್ಲಿ ಅವ್ರು ಹೇಳಿದ್ದೇ ರೂಲ್ಸ್ ಆಗಿರುತ್ತೆ. ಸೊ ಇದು ರೂಲ್ಸ್ಗಳನ್ನು ಬ್ಯಾಂಕ್ಗಳು ಮಾಡ್ಕೊಂಡಿರ್ತಾರೆ, because ಅವರು ಸೇಫ್ ಗೇಮ್ ಆಡಬೇಕಾಗುತ್ತೆ. ಯಾಕಂದರೆ ನಮಗೆ 1 ಕೋಟಿ ಕೊಟ್ಟಿದ್ದಾರೆ, ಇದೇ ಥರ ಸಾವಿರಾರು ಕೋಟಿ ಕೊಡಬೇಕಾದ್ರೆ, so definitely safe game plan ಮಾಡೋದು ಬ್ಯಾಂಕ್ ಆಗಿರುತ್ತೆ. ಸೊ ಇದರಲ್ಲಿ ರಿಸ್ಕಲ್ಲಿ ಸಿಕ್ಕಾಕೊಳ್ಳೋದು ಲೋನ್ ತಗೊಳ್ಳೋರು.
ಹ್ಞೂ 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 ಸೊ ಅಂದ್ರೆ ಕೊಡೋದು ನಾನು ಈಗ ನಾನು ವಾಪಸ್ ಅಂದರೆ ನಾನು ಒಂದು ಒನ್ ಶಾರ್ಟ್ ಪೇಮೆಂಟಲ್ಲಿ ಮುಗಿಸ್ತೀನಿ ಅಂದರೆ ಅನ್ನೋದಿದ್ರೆ ಯಾವಾಗ ಮಾಡ್ಬೇಕು ಅದನ್ನ?
ಸೊ ಸರ್, ಯೂಶಲಿ ನನ್ನ ಪ್ರಕಾರ ಒನ್ ಶಾಟ್ ನೀವು ಯಾವತ್ತೂ ಮಾಡಲೇಬಾರ್ದು ಅಂತ ನಾನು ಹೇಳ್ತೀನಿ.
ಮಾಡಲೇಬಾರ್ದು.
20 ವರ್ಷನೂ ಲೋನ್ನ ಎಂಜಾಯ್ ಮಾಡಿ ಅಂತ ಹೇಳ್ತೀನಿ. ಸೊ 20 ವರ್ಷ ನಿಮಗೆ 9% ಆರ್ 8.5%ಗೆ ಸಿಗ್ತಾ ಇದೆ ಅಂದರೆ, which is inflation 7, 7.5% ಇದ್ರೂ, 8, 8%ಗೆ ನಿಮಗೆ ಸಿಗ್ತಾ ಇದ್ರು ಸ್ಟಿಲ್ it is okay ಅಂತ ಹೇಳ್ತೀನಿ.
Okay okay
so 8, 8.5% ನಿಮಗೆ ಇಂಟ್ರೆಸ್ಟ್ಗೆ ಹೋಮ್ ಲೋನ್ ಸಿಗ್ತಾ ಇದೆ, ಅದು ನಿಮ್ಮ ಅದೃಷ್ಟ. ಅದನ್ನು ಯಾವ ಕಾರಣಕ್ಕೂ ಕ್ಲೋಸ್ ಮಾಡಬೇಡಿ.
okay okay
so ಯಾಕೆ ಕ್ಲೋಸ್ ಮಾಡಬಾರ್ದು ಅಂತ ನಾನು ಆನ್ಸರ್ ಹೇಳ್ತೀನಿ, ಸೊಲ್ಯೂಷನ್ ಸಹ ಕೊಡ್ತೀನಿ. ಜಸ್ಟ್ ಮಾಡಬೇಡಿ ಅಂತ ಹೇಳೋದಕ್ಕಿಂತ ಏನಕ್ಕೆ ಮಾಡಬಾರ್ದು, there is a strong reason. So ಅದನ್ನು ಆಪರ್ಚುನಿಟಿ ಕಾಸ್ಟ್ ಅಂತ ಕರಿತೀವಿ. ಸೊ ಅಲ್ಲಿ ಹೋಮ್ ಲೋನ್ನ ನೀವು ತೀರಿಸ್ತಾನೇ ಇರಿ, ಬಟ್ ಅದೇ ದುಡ್ಡನ್ನು ಹೋಮ್ ಲೋನ್ನ ತೀರಿಸ್ತಾ ಇರಿ. Let's say ನಿಮ್ಮ ಹತ್ರ ದುಡ್ಡಿದೆ, ನೀವು ಹೇಳಿದ್ರಲ್ಲ ಒನ್ ಶಾಟ್ ತೀರ್ಸೋದಷ್ಟು ದುಡ್ಡು ಬಂದಿದೆ ನಿಮ್ಮ ಹತ್ರ, 1 ಕೋಟಿ ಬಂದಿದೆ. ಆ 1 ಕೋಟಿನ ದುಡಿಸಿ 10 ಕೋಟಿ ಮಾಡೋದು ಹೆಂಗೆ ಅಂತ ನಾನು ಹೇಳ್ಕೊಡ್ತೀನಿ.
okay okay okay
so definitely ಅದ್ರ ಬಗ್ಗೆ ಡಿಸ್ಕಸ್ ಮಾಡೋಣ. ಸರ್, ಇನ್ನೊಂದು ಜಸ್ಟಿಸ್ ಬಗ್ಗೆ, ಅದ್ರ ಬಗ್ಗೆ ಎಲ್ಲ ನಾನು ಈ ರೀಸೆಂಟ್ಲಿ ಪುಷ್ಪ 2 ಮೂವಿ ನಾನು ಸಹ ಹೋಗಿ ನೋಡ್ಕೊ ಬಂದೆ.
yes yes
ಸೊ ಮೂವಿಗಿಂತ ನಾನು ಆ ಕಾಂಟ್ರವರ್ಸಿಗಳ ಬಗ್ಗೆ ಸ್ವಲ್ಪ ನೋಡಿದೆ, ಎಲ್ಲಿ ಟ್ವಿಟರಲ್ಲಿ ನೋಡಿದೆ. ಸೊ ಅಲ್ಲಿ ಒಬ್ಬ ಬರ್ದಿದ್ದ, ಏನು ಬರ್ದಿದ್ದ, ಅಲ್ಲು ಅರ್ಜುನ್ ಅರೆಸ್ಟ್ ಆದರು. ಜೊತೆಗೆ ಹಿಯರಿಂಗ್ ಸೇಮ್ ಡೇ ಆಯಿತು, ಸೇಮ್ ಡೇ ಬೇಲ್ ಬಂತು. ಜಸ್ಟಿಸ್ is slow ಅಂತ ತುಂಬ ಕಡೆ ಹೇಳ್ತಾ ಇರ್ತಾರೆ, ಜಸ್ಟಿಸ್ ತುಂಬ ಸ್ಲೋ ಅಂತಾರೆ. ಜಸ್ಟಿಸು ಸ್ಲೋ ಅಲ್ಲ, ನಾವು ಬಡವರಾಗಿದ್ದೀವಿ, ಅದಕ್ಕೆ ಜಸ್ಟಿಸ್ ನಮಗೆ ಸ್ಲೋ ಆಗಿ ಸಿಗ್ತಾ ಇದೆ.
Justice is not slow, you are poor ಅಂತ.
S,
ಸೊ ಹಾಗೆ ಶ್ರೀಮಂತರಿಗೆ ತುಂಬ ಬೇಗ ನ್ಯಾಯ ಸಿಗುತ್ತೆ, ಬಡವ್ರಿಗೆ ತುಂಬ ಲೇಟಾಗಿ ಸಿಗುತ್ತೆ.
ನಿಧಾನಕ್ಕೆ ಸಿಗುತ್ತೆ. ಬಟ್ ಅಷ್ಟರಲ್ಲಿ ನಮ್ಮ ಜೀವನ ತುಂಬ ಸಾಕ್ಬಿಟ್ಟಿರುತ್ತೆ. ಸೊ ಅದರಿಂದ ನಾವು ಶ್ರೀಮಂತರಾಗೋದು ತುಂಬ ಅವಶ್ಯಕತೆ ಇರುತ್ತೆ. ಶ್ರೀಮಂತರಾಗಬೇಕಂದ್ರೆ ಏನು, ಮೈಂಡ್ ಸೆಟ್. ಆ್ಯಂಡ್ ಇನ್ನೊಂದು ನಾನು ಕೇಳಿದೆ, ಜನ ಒಳ್ಳೆಯವ್ರನ್ನ ಯಾವತ್ತೂ ಫಾಲೋ ಮಾಡಲ್ಲ, ಕೆಟ್ಟವ್ರನ್ನೂ ಫಾಲೋ ಮಾಡಲ್ಲ, ಬುದ್ಧಿವಂತರನ್ನ ಮಾತ್ರ ಫಾಲೋ ಮಾಡ್ತಾರೆ. ಸೊ ನೀವು ಬುದ್ಧಿವಂತರಾಗಿದ್ರೆ ನಿಮ್ಮನ್ನು ಸಾವಿರಾರು ಜನ, ಕೋಟ್ಯಾಂತರ ಜನ ಫಾಲೋ ಮಾಡ್ತಾರೆ. ನೀವು ಒಳ್ಳೆಯವರು ಅಂತ ನೀವು ನೇಮ್ ಪ್ಲೇಟ್ ಅಲ್ಲ, ನೀವು ಒಳ್ಳೆ ಕೆಲಸ ಮಾಡಿದ್ರು ಜನ ಫಾಲೋ ಮಾಡಲ್ಲ, ನೆನ್ಪಿಟ್ಕೊಳ್ಳಿ. ಕೆಟ್ಟದ್ದು ಮಾಡಿದ್ರು ಫಾಲೋ ಮಾಡಲ್ಲ, ಓನ್ಲಿ ಬುದ್ಧಿವಂತರನ್ನ ಫಾಲೋ ಮಾಡ್ತಾರೆ. ಸೊ ಡೆಫಿನೆಟ್ಲಿ ಅದಕ್ಕೆ ನೀವೇ ಸಾಕ್ಷಿ. ಆ್ಯಂಡ್ ಸರ್ನು ಸಹ ತುಂಬ ಜನ ಫಾಲೋ ಮಾಡ್ತಾರೆ, because sir ನಾಲೆಜಿಂದ.
Yes, I don't know, but thank you.
Thank you sir. So ಇವಾಗ ನೋಡೋಣ, let's say home loan, ಮತ್ತೆ will go back to home loan.
Okay. ಹ್ಞೂ ಹ್ಞೂ ಈಗ ಯಾ ನಾವೀಗ ಸ್ವಂತ ಮನೆದು ಒಂದು ಕೇಸ್ ಸ್ಟಡಿ ನೋಡಿದ್ವಿ. ಈಗ ಬಾಡಿಗೆ ಮನೆ ಮಾಡಿದ್ರೆ ಹೇಗಿರುತ್ತೆ ಅನ್ನೋದು ನಮ್ಮ ಮನೋಜ್ ಅವ್ರು ಹೇಳ್ತಾರೆ.
Let's say ಬಾಡಿಗೆ ಮನೆ ಮಾಡೋಣ. ಸೊ ಬೆಂಗಳೂರಲ್ಲಿ ಬಾಡಿಗೆ ಮನೆ ಒಂದು 15-16 ಸಾವಿರಕ್ಕೆ ಸುಮಾರಾಗಿರೋ ಮನೆ ಸಿಗುತ್ತೆ. So I am compromising on life style. ಒಂದು 16,000 ರೂಪಾಯಿ ಬಾಡಿಗೆ ಮನೆ. ಜೊತೆಗೆ ಬಾಡಿಗೆ ಮನೆ ಬಾಡಿಗೆ ರೇಟ್ಗಳು ಜಾಸ್ತಿ ಆಗ್ತಾನೆ ಇರುತ್ತೆ. ನೆಕ್ಸ್ಟ್ 20 ವರ್ಷ ನನ್ನ ಬಾಡಿಗೆ ಪ್ರೈಸು ಆವ್ರೇಜ್ 25,000 ತೊಗೊಳ್ತಾ ಇದ್ದೀನಿ. ಸೊ ಬೆಂಗಳೂರಲ್ಲಿ ನಾನು 2 BHK ಮನೆ ತೊಗೊಳ್ತಾ ಇದ್ದೀನಿ, 25,000 ಬಾಡಿಗೆ ಕಟ್ತಾ ಇದ್ದೀನಿ. ಸೊ 25,000 ಬಾಡಿಗೆ ಕಟ್ತಾ ಇದ್ದೀನಿ. ನೆಕ್ಸ್ಟ್ 20 ಇಯರ್ಸ್ ನಾನು ಆವ್ರೇಜ್ ತೊಗೊಂಡಿದ್ದೀನಿ. ಅಗೇನ್ ಕಮೆಂಟ್ಸಲ್ಲಿ ತುಂಬ ಜನ ಕನ್ಫ್ಯೂಸ್ ಆಗ್ತಾರೆ, ಸರ್ ಬಾಡಿಗೆ ರೇಟ್ ಜಾಸ್ತಿ ಆಗುತ್ತೆ. ಅದಕ್ಕೆ ನಾನು ಇವಾಗ ಸ್ಟಾರ್ಟಿಂಗಲ್ಲಿ 15,000 ರೂಪಾಯಿ ಮನೆ ತೊಗೊಂಡು ಹೋಗ್ತಾ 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 ಇನ್ಕ್ರೀಸ್ ಆಗ್ತಾ ಇದೆ. ನೆಕ್ಸ್ಟ್ 20 ಇಯರ್ಸಲ್ಲಿ 25,000 ರೆಂಟ್ ಕಟ್ಟೋದಕ್ಕೆ I am ready. So 25,000 rent ಕಟ್ತಾ ಇದ್ದೀನಿ. ಸಿ, ನಾನೇನಾದ್ರು ಹೋಮ್ ಲೋನ್ ತಗೊಳ್ಳೋ ಬದಲು, ಸುಮ್ಮನೆ ನಾನೇನಾದರೂ ಹೋಮ್ ಲೋನ್ ತಗೊಳ್ಳೋ ಬದಲು ಬಾಡಿಗೆ ಮನೇಲಿ ಇದ್ಕೊಂಡು 20 ವರ್ಷ ಬಾಡಿಗೆ ಮನೇಲಿ ಇದ್ದರೆ, ಬೈ ಚಾನ್ಸ್ ಇದ್ದರೆ, ಇರೋದು ತುಂಬ ಕಷ್ಟ ಆಗುತ್ತೆ. ಸಿ, ಏನಕ್ಕೆ ಕಷ್ಟ ಅಂದರೆ ಸಿಂಪಲಾಗಿ ಜೀವನ ಮಾಡೋದು ತುಂಬ ಕಷ್ಟ ಆಗುತ್ತೆ. ಸಿ, ಆಡಂಬರದ ಜೀವನ ಮಾಡಿ ಅಂದರೆ ಎಲ್ಲರೂ ರೆಡಿ ಇರ್ತಾರೆ, ಕಾರ್ ತಗೊಳ್ಳಿ, ಮನೆ ತಗೊಳ್ಳಿ, it's very easy. ಏನಾರು ಆಡಂಬರ ಮಾಡೋದು ತುಂಬ ಈಸಿ, ಬಟ್ ಸಿಂಪಲಾಗಿ ಜೀವನ ಮಾಡೋದು ತುಂಬ ಕಷ್ಟ. ನಾನು ಹೇಳ್ತೀನಿ ನೋಡಿ, ಯಾಕಂದರೆ ಮೈಂಡ್ ಫ್ಲಕ್ಚುಯೇಟ್ ಆಗ್ತಾ ಇರುತ್ತೆ. ನನ್ನ ಫ್ರೆಂಡ್ ಕಾರ್ ತಗೊಂಡ, ನಾನು ತಗೋಬೇಕು. ನನ್ನ ಫ್ರೆಂಡ್ ಹೊಸ ಮನೆ ತಗೊಂಡ, ನಾನು ತಗೋಬೇಕು. ಕಂಪ್ಯಾರಿಸನ್ ಜೀವನ ಆಗಿದೆ. ಕಂಪ್ಯಾರಿಸನ್ ಮಾಡ್ಕೊಳಕ್ಕೆ ಹೋಗಿ, ಸಿ, ಹಂಗೆಲ್ಲ ಕಂಪ್ಯಾರಿಸನ್ ಮಾಡೋಕ್ಕೋದ್ರೆ ಅಂಬಾನಿ ಜೊತೆ ನಮ್ ಕಂಪೇರ್ ಮಾಡ್ಕೊಂಡ್ರೆ ನಾವು ಊಟ ಸಹ ಮಾಡಬಾರ್ದು. ಅಂಬಾನಿ ಎಲನ್ ಮಸ್ಕ್ ಕಂಪೇರ್ ಮಾಡ್ಕೊಂಡ್ರೆ ಅಂಬಾನಿ ಊಟ ಮಾಡಬಾರ್ದು. ಸೊ ಆದ್ರಿಂದ ನೆವರ್ ಕಂಪೇರ್ your self. ಯಾರ ಜೊತೆ ನಿಮ್ಮ ಕಂಪ್ಯಾರಿಸನ್ ಮಾಡ್ಕೋಬೇಡಿ. ನಿಮ್ಮ ಜೀವನ ನಿಮಗೆ ಬಂದಿದೆ, ಅದನ್ನು ಕರೆಕ್ಟಾಗಿ ನೀವು ಅನುಭವಿಸಿ, ಕರೆಕ್ಟಾಗಿ ಸಿಂಪಲ್ ಆಗಿರಿ ಜೀವನದಲ್ಲಿ. ಒಂದು 10 ವರ್ಷ ಸಿಂಪಲ್ ಆಗಿರಿ. 10 ವರ್ಷದಲ್ಲಿ ನೀವು ಕೋಟ್ಯಾಧಿಪತಿಯಾಗಿ ನೀವು ಫ್ರೆಂಡ್ಗಿಂತ ಒಳ್ಳೆ ಮನೆ ತಗೊಳ್ತೀರಾ. ಹೆಂಗೆ ಅಂತ ನಾನು ಪ್ರೂವ್ ಮಾಡ್ತೀನಿ. ಆ್ಯಂಡ್ ಕ್ಯಾಲ್ಕುಲೇಟರ್ ಸಹ ನಾನು ಓಪನ್ ಮಾಡಿ ತೋರಿಸ್ತೀನಿ. ಸರ್, ಓವರ್ ಆಲ್ ಇಲ್ಲಿ 90,000 EMI ಕಟ್ತಾ ಇದ್ದಾನೆ. ಯಾರು? ಸಾಲ ಮಾಡಿರೋನು. ಯಾರು? ಮನೆ ಸಾಲ ಮಾಡಿರೋನು. Let's say ಇನ್ನೊಬ್ಬ ವ್ಯಕ್ತಿ ಮನೆ ಸಾಲ ಮಾಡಲಿಲ್ಲ, ಬಾಡಿಗೆ ಮನೇಲಿದ್ದಾನೆ. 25,000 ಬಾಡಿಗೆ. 25,000 ಬಾಡಿಗೆ ಅಂದರೆ ಇನ್ನು ಎಷ್ಟು ಮಿಕ್ಕುತ್ತೆ?
ರಫ್ಲಿ 55,000 ಮಿಗುತ್ತೆ. 55 ಸರ್, 65, ಸಾರಿ.
65.
ಸೊ 25,000 ಬಾಡಿಗೆ ಕಟ್ತಾ ಇದ್ದಾನೆ, 65,000 ಪ್ರತಿ ತಿಂಗಳು ಉಳಿಸ್ತಾ ಇದ್ದಾನೆ. ಆ 65,000 ಉಳಿಸಿರೋದನ್ನ ಪ್ರತಿ ತಿಂಗಳು SIP, systematic investment plan, ಅಂದರೆ ಶೇರ್ ಮಾರ್ಕೆಟಲ್ಲಿ ಪ್ರತಿ ತಿಂಗಳು ಸ್ವಲ್ಪ ಸ್ವಲ್ಪನೇ ಹೂಡಿಕೆ ಮಾಡ್ತಾ ಇದ್ದಾನೆ. 65,000 65,000 ಹೂಡಿಕೆ ಮಾಡ್ತಾ ಇದ್ದಾನೆ. 65,000 65,000 ಹೂಡಿಕೆ ಮಾಡಿದ್ರೆ ಎಷ್ಟು ಸಿಗ್ಬೋದು ಚೆಕ್ ಮಾಡೋಣ. ಎಸ್, ನಾನು SIP calculator open ಮಾಡ್ತಾ ಇದ್ದೀನಿ. ಸೊ SIP calculator ಮತ್ತೆ ಸೇಮ್ ವೆಬ್ಸೈಟ್ thecalculatorsite.com ಹೋಗಿದ್ದೀನಿ, SIP calculator ಹಾಕಿದ್ದೀನಿ. ಆ್ಯಂಡ್ ಮಂತ್ಲಿ, ಎವ್ರಿ ಮಂತ್ 65,000 ಹೂಡಿಕೆ ಮಾಡ್ತಾ ಇದ್ದೀನಿ. ಆ್ಯಂಡ್ ನನಗೆ ಶೇರ್ ಮಾರ್ಕೆಟಲ್ಲಿ 12ರಿಂದ 15%, 20% ಬರುತ್ತೆ. ಬಟ್ ನಾನು ರಫ್ಲಿ 15% ಮಾತ್ರ ರಿಟರ್ನ್ಸ್ ಹಾಕ್ತಾ ಇದ್ದೀನಿ. 20 ವರ್ಷ ನಾನು ಟರ್ಮನ್ನು ಕನ್ಸಿಡರ್ ಮಾಡ್ತಾ ಇದ್ದೀನಿ. So 15 to 20 years. So ನಾನು 20 ಇಯರ್ಸೇ ತೊಗೊಳ್ತಾ ಇದ್ದೀನಿ, 20 ಇಯರ್ಸ್ ತೊಗೊಳ್ತಾ ಇದ್ದೀನಿ. ಸೊ 65,000 ಪ್ರತಿ ತಿಂಗಳು SIP ಕಟ್ಟಬೇಕು. 15% ನಿಮಗೆ SIPಯಲ್ಲಿ ರಿಟರ್ನ್ಸ್ ಬರುತ್ತೆ on an average. And 20 years, next 20 years ನಾನು ಕ್ಯಾಲ್ಕುಲೇಟ್ ಮಾಡ್ತಾ ಇದ್ದೀನಿ. ಸೊ ಎಷ್ಟು ಬರ್ಬೋದು ಅಂದರೆ ಜಸ್ಟ್ ನೋಡಿದ್ರೆ 9 crores 73 lakhs ಬರುತ್ತೆ. Almost we can say 10 crores.
My God, okay, that's a huge amount.
Yes. So 20 ವರ್ಷ ಆದಮೇಲೆ ಈ ವ್ಯಕ್ತಿ ಮನೆ ಹಳೇದಾಯ್ತು, ಪಾಪ ಮಕ್ಕಳಿಗೋಸ್ಕರನೂ ಏನೂ ಮಾಡೋಕ್ಕಾಗಲಿಲ್ಲ.
Oh, ಹ್ಞೂ ಹ್ಞೂ ಹ್ಞೂ
ಮಕ್ಕಳು ಎಜುಕೇಷನ್ ಮೇ ಬಿ ಅವರು ಮದುವೆ ಮಾಡೋ ಸ್ಟೇಜಿಗೆ ಬಂದವಾಗ ಮದುವೆ ಮಾಡೋಕ್ಕೂ ದುಡ್ಡಿರಲ್ಲ, ಯಾಕಂದರೆ ಎಲ್ಲ ಮನೆ ಸಾಲ ತೀರಿಸ್ಕೊಂಡು ಬ್ಯುಸಿಯಾಗಿದ್ದ, ಪಾಪ ಸಂಕಷ್ಟಕ್ಕೆ ಸಿಕ್ಕಾಕೊಂಡ. ಎಜುಕೇಷನ್ಗೂ ಕಾಂಪ್ರಮೈಸ್ ಆದ, ಜೀವನನೂ ಕಾಂಪ್ರಮೈಸ್ ಆದ, ಪ್ರತಿಯೊಂದು ಕಾಂಪ್ರಮೈಸ್ ಆದ. ಬಟ್ ಪರ್ಸನ್ ಬಿ, ಇನ್ನೊಬ್ಬ ವ್ಯಕ್ತಿ ಏನು ಮಾಡ್ದ, ಏನೂ ಕಾಂಪ್ರಮೈಸ್ ಆಗಿಲ್ಲ, ಆರಾಮಾಗೆ ಬಾಡಿಗೆ ಮನೇಲಿದ್ದ, ನಾರ್ಮಲಾಗಿ ಲೈಫ್ ಲೀಡ್ ಮಾಡ್ತಾ ಇದ್ದ. ಬೇಜಾರಾದವಾಗ ಈ ಮನೆ ವಾಸ್ತು ಚೆನ್ನಾಗಿಲ್ಲ ಅಂದ್ರೆ ಇನ್ನೊಂದು ಮನೆಗೆ ಹೋಗ್ತಾ ಇದ್ದ, ವಾಸ್ತು ಇರೋ ಮನೆಗೆ. ಆ್ಯಂಡ್ ಚೆನ್ನಾಗಿ ಪಾರ್ಕ್ ಇರೋ ಕಡೆ ಹೋಗ್ತಾ ಇದ್ದ, ಇಲ್ಲ ಬೀಚ್ ಸೈಡ್ ಮನೆ ಬೇಕಾ ಅಲ್ಲಿ ತಗೊಳ್ತಾ ಇದ್ದ, ಇಷ್ಟ ಬಂದಿದ್ದ ಕಡೆ ಮನೆ ತಗೊಳ್ತಾ ಇದ್ದ. ಜಯನಗರ್ ಬೇಜಾರಾದರೆ ಏರ್ಪೋರ್ಟ್ ರೋಡ್ಗೆ ಹೋಗ್ತಾ ಇದ್ದ. ಒಟ್ಟಿನಲ್ಲಿ he was leading his life. See, ಮನೆ, ಬದುಕನ್ನೋದು ಒಂದು ಕಡೆ ನಾವು ನೆಲೆ ನಿಂತು ಇರೋದು ತುಂಬ ಕಷ್ಟ ಆಗುತ್ತೆ. ಬದುಕಂದ್ರೇ ಓಡಾಟ, ಓಡಾಟ ಹೋರಾಟನೇ ಇರುತ್ತೆ ಡೆಫಿನೆಟ್ಲಿ. ಸೊ ಅವನು ಹೋರಾಟದಲ್ಲಿ ಗೆದ್ದ. ಯಾರು? Person B. SIP 65,000 ಕಟ್ದ, ಬಾಡಿಗೆ ಮನೆಯಲ್ಲಿ ಜೀವನ ಮಾಡ್ಕೊಂಡಿದ್ದ. ಸೊ ಇವತ್ತು 10 ಕೋಟಿ, 20 ವರ್ಷದಲ್ಲಿ 10 ಕೋಟಿ ಸಂಪಾದನೆ ಮಾಡ್ಕೊಂಡ. ಆ 10 ಕೋಟಿಯಲ್ಲಿ ಮಕ್ಕಳ ಜೀವನನೂ ಸೆಟ್ಲ್ಮೆಂಟ್ ಮಾಡ್ದ, ಸ್ವಂತ ಮನೇನೂ ತಗೊಂಡ, ಜೊತೆಗೆ ಅವನು ಅನ್ಕೊಂಡಂಗೆ ಲ್ಯಾವಿಶ್ ಲೈಫು ಸಹ ಲೀಡ್ ಮಾಡ್ಬೋದು, ಪಾಶ್ ಕಾರು ಸಹ ತಗೋಬೋದು. 10 ಕೋಟಿಯಲ್ಲಿ I think it's a big amount. Even 5 ಕೋಟಿ ಖರ್ಚು ಮಾಡಿದ್ರು, ಇನ್ನು 5 ಕೋಟಿ ರಿಟೈರ್ಮೆಂಟ್ಗೆ 5 ಕೋಟಿ ಇಟ್ಕೊಂಡ್ರು ಸಹ 5 ಕೋಟಿಯಲ್ಲಿ ತಿಂಗಳಿಗೆ 5 ಲಕ್ಷ ಪೆನ್ಷನ್ ಥರ ಬರೋ ಥರನೂ ಮಾಡ್ಕೋಬೋದು. ಅದನ್ನು ಸಿಸ್ಟಮ್ಯಾಟಿಕ್ ವಿಡ್ರಾಲ್ ಪ್ಲಾನ್ ಅಂತ ಕರೀತಾರೆ. 5 ಕೋಟಿಯಲ್ಲಿ ಪ್ರತಿ ತಿಂಗಳು 5-5 ಲಕ್ಷ ವಿಡ್ರಾ ಮಾಡಿದ್ರು, ಸೊ ಇನ್ನು ಮಿಕ್ಕಿರೋದೆಷ್ಟು? 4 ಕೋಟಿ. ಸೊ 40 ಲಕ್ಷ. ಅದರಲ್ಲಿ ಪ್ರತಿ ವರ್ಷ 15% ಇಂಕ್ರಿಮೆಂಟ್ ಬಂದ್ರೂ 5 ಕೋಟಿ ಕರಗೋದೇ ಇಲ್ಲ, ಹಂಗೆ ಇರುತ್ತೆ. 5-5 ಲಕ್ಷ ಪೆನ್ಷನು ಬರುತ್ತೆ, 5 ಕೋಟಿ ಕರಗಲ್ಲ. ಅದನ್ನು ಹಾಗೆ ಬಿಟ್ಟರೆ ಇನ್ನೊಂದು 15 ವರ್ಷ ಈ 5 ಕೋಟಿ 15 ಕೋಟಿ ಆಗುತ್ತೆ. ಸೊ ಮಕ್ಕಳಿಗೆ ಒಳ್ಳೆ ಹ್ಯೂಜ್ ಕಾರ್ಪಸ್ಸು ಇಟ್ಟ. ಸೊ ಇವನು ಶ್ರೀಮಂತ ಆದ, ಪರ್ಸನ್ ಬಿ ಶ್ರೀಮಂತ ಆದ. ಇವನೊಬ್ಬ ಬಡತನದ ಬೇರಿಯರ್, ಅಂದರೆ ಮಿಡಲ್ ಕ್ಲಾಸ್ ಬಡತನದ ಬ್ಯಾರಿಯರ್ನ ಬ್ರೇಕ್ ಮಾಡಿ ಶ್ರೀಮಂತ ಆಗಿ 10 ಕೋಟಿ ಸಂಪಾದನೆ ಮಾಡಿ ನೆಕ್ಸ್ಟು ಮಕ್ಕಳು ಮೊಮ್ಮಕ್ಕಳು ಎಲ್ಲರನ್ನೂ ಶ್ರೀಮಂತ ಮಾಡ್ದ. ಬಟ್ ಪರ್ಸನ್ ಎ ಸ್ವಂತ ಮನೆ ತೊಗೊಂಡು ಆ ಮನೆಯೂ ಹಳೇದಾಯಿತು, ಬಟ್ ಲೈಫಲ್ಲಿ ಏನೂ ಬದಲಾಗಿಲ್ಲ. ಏನೋ ಮಾಡೋಕ್ಕೋಗಿ ಆ ಥರದಲ್ಲಿ ಸ್ವಂತ ಮನೆ ತೊಗೊಂಡು ಲೈಫ್ನ ಹಾಳು ಮಾಡ್ಕೊಂಡ. ಪರ್ಸನ್ ಬಿ ಬಾಡಿಗೆ ಮನೆಯಲ್ಲಿ ಇದ್ಕೊಂಡು ಕೋಟ್ಯಾಧಿಪತಿ ಆದ, ನೆಕ್ಸ್ಟ್ ಜನ್ರೇಷನ್ನು ಕೋಟ್ಯಾಧಿಪತಿ ಮಾಡ್ದ.
ಸೊ I opener ಅಂತ ನನಗನ್ಸುತ್ತಿದ್ದು. ಭಾಳಷ್ಟು ಜನರ ಕಣ್ಣು ತೆಗ್ದಿರ್ಬೇಕು ಅಥವಾ ಮೆದುಳಲ್ಲಿ ಯಾವುದೋ ಒಂದು ಕಿಟಕಿ ಓಪನ್ ಆಗಿರ್ಬೇಕು, ಓ ಹೌದಲ್ವಾ ಅಂತ ಹೇಳಿ. ಮನೋಜ್, ಇದು ತುಂಬ ಚೆನ್ನಾಗಿ ಹೇಳಿದ್ರಿ ನೀವು. ಸೊ ಇದಕ್ಕೆ ಬೇಕಾಗಿರೋದು ಏನಂದರೆ ಒಂದು ಶಿಸ್ತು, ಇನ್ನೊಂದು ತಾಳ್ಮೆ ಅಲ್ವಾ? ಸೊ 25ನೇ ವರ್ಷಕ್ಕೆ ಯೂಶ್ವಲಿ ನಮ್ಮ ಒಂದು ಅರ್ನಿಂಗ್ ಶುರು ಆಗುತ್ತೆ. 20 ಸ್ವಲ್ಪ ಬೇಗನೂ ಶುರು ಆಗ್ಬೋದು, ಸ್ವಲ್ಪ ಲೇಟ್ ಆಗ್ಬೋದು ಶುರು. 25ಕ್ಕೆ ಶುರು ಮಾಡಿದರೆ ಭಾಳ ಜನ 25 ವರ್ಷದವ್ರಿಗೆ ಏನು ಅನಿಸ್ತಂದರೆ 45 ವರ್ಷನಾ, 45 ವರ್ಷಕ್ಕೆ ನನಗಾಗುತ್ತಾ ಅಂದ್ರೆ ತುಂಬ ಲೇಟ್ ಅನ್ಕೊಂಡ್ಬಿಟ್ಟಿರ್ತಾರೆ ತುಂಬ ಜನ. ಬಟ್ ನನ್ನ ಅನುಭವದಲ್ಲಿ ಹೇಳ್ತೀನಿ ನೋಡಿ, 20 ವರ್ಷ ಹೇಗೆ ಹೋಗುತ್ತೆ ಅನ್ನೋದೇ ಗೊತ್ತಾಗಲ್ಲ. ಮತ್ತು 45 ವರ್ಷ, 40, 25, 35, 45, 45 ವರ್ಷ ಬಂದಾಗ ನೀವು ಇನ್ನೂ ಯಂಗಾಗೇ ಇರ್ತೀರಾ. ನೀವು ಅನ್ಕೊಂಡಿರ್ತೀರ 45-50 ವರ್ಷ ವಯಸ್ಸಾಗ್ಬಿಡುತ್ತೆ ಅಂತ ಅನ್ಕೊಂಡ್ಬಿಟ್ಟಿರ್ತೀರಾ. It's not going to be so. ನೀವು 25 ವರ್ಷದಲ್ಲಿ ಹೇಗಿರ್ತೀರೋ 45 ವರ್ಷದಲ್ಲೂ ಹಾಗೇ ಇರ್ತೀರಾ, ಅದೇ ಎನರ್ಜಿ ಇರುತ್ತೆ ನಿಮಗೆ. ಸೊ ಅದ್ರ ಜೊತೆಗೆ ನಿಮ್ಮ ಹತ್ರ ದುಡ್ಡಿರುತ್ತೆ. ಸೊ ಹೀಗಾಗಿ that makes a huge change ಅಂತ ಅನಿಸುತ್ತೆ.
ಡೆಫಿನೆಟ್ಲಿ. ಸೊ ಇದು ಕ್ಯಾಲ್ಕುಲೇಷನ್ ಸಹ ನಾನು ಕಂಪ್ಲೀಟ್ಲಿ ತೋರಿಸಿದ್ದೀನಿ. ಏನೇ ಅನುಮಾನ ಇದ್ರೂ ಸಹ ನೀವು ಕ್ಯಾಲ್ಕುಲೇಷನ್ಸ್ ನೋಡ್ಕೋಬೋದು. ಕಂಪ್ಲೀಟ್ ಕ್ಯಾಲ್ಕುಲೇಷನ್ಸ್ ನಿಮ್ಮ ಕಣ್ಮುಂದೆ ಇದೆ. 65,000 ನೀವೇನಾದ್ರು ತಿಂಗಳಿಗೆ ಉಳಿಸಿದ್ರೆ, ಸೊ 65,000ನೂ ಬೇಡ ಸರ್, ನಾನು ಹೇಳ್ತಾ ಇರೋದು ಒಂದು 35,000 ಉಳಿಸಿದ್ರು, ಸೊ ಅದರಲ್ಲಿ ಅರ್ಧಕ್ಕರ್ಧ ಉಳಿಸಿದ್ರು ಇವ್ರಿಗೊಂದು 5 ಕೋಟಿ ಬಂದ್ರೂ so they can survive in a big way.
ಈಗ 30ರದ್ದೊಂದು ಹೇಳ್ಬಿಡಿ ಸರ್ ನನಗೆ.
30,000.
30,000 ತಿಂಗಳಿಗೆ ನಾವು ಉಳಿಸ್ತೀನಿ, ಒಂದು 60,000 70,000 ಬರ್ತಾ ಇದೆ, 30,000 ಉಳಿಸ್ಬೋದು ಅಂತಂದರೆ 20 ವರ್ಷಕ್ಕೆ ಏನು ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು?
ಸೊ ತಿಂಗಳಿಗೆ 30,000 ಉಳಿಸಿದ್ರೆ ನೀವು ನೆಕ್ಸ್ಟ್ 20 ವರ್ಷದಲ್ಲಿ 4 ಕೋಟಿ 49 ಲಕ್ಷ ನಿಮಗೆ ಸಿಗುತ್ತೆ, which is a big return. So ಇದರಲ್ಲಿ ನೀವು ಸ್ವಂತ ಮನೆಯೂ ತೊಗೋಬೋದು, ಸ್ವಂತ ಕಾರು ತೊಗೋಬೋದು, ರಿಟೈರು ಆಗ್ಬೋದು, ಮಕ್ಕಳ ಎಜುಕೇಷನು ನೋಡ್ಕೋಬೋದು, ಫಾರಿನ್ ಟ್ರಿಪ್ಪು ಹೋಗ್ಬೋದು. ಸೊ ಡೆಫಿನೆಟ್ಲಿ ಸಿ, ನಾನು ಏನು ಹೇಳೋಕೆ ಹೊರಟಿದ್ದೀನಿ ಅಂದರೆ, ಸಿ, ಎಲ್ಲರೂ ಶ್ರೀಮಂತರಾಗೋ ಅಂತ ರೇಸಲ್ಲಿದ್ದೀವಿ, ಎಲ್ಲರಿಗೂ ದುಡ್ಡು ಬೇಕು, ಎಲ್ಲರೂ ರೇಸಲ್ಲೇ ಇದ್ದೀವಿ. ಬಟ್ ಏನಂದರೆ ಪ್ಲ್ಯಾನಿಂಗನ್ನು ಕರೆಕ್ಟಾಗಿ ಮಾಡಿ ಕರೆಕ್ಟ್ ಏಜಿಗೆ ಮಾಡಬೇಕು. ಸಿ, 45, 65, 55ನೇ ವರ್ಷಕ್ಕೆ ಎದ್ದು ನಿಂತ್ಕೊಂಡು ನನಗೆ ಕೋಟಿ ಬೇಕು, 2 ಕೋಟಿ ಬೇಕು, 5 ಕೋಟಿ ಬಂದರೆ it's a very late. So youngsters especially 25 ಏಜಿಗೆ ಯೋಚನೆ ಮಾಡ್ಬೇಕು, ನಾನು 45 ವರ್ಷದಲ್ಲಿ ನಾನು ಎಲ್ಲಿರಬೇಕು. ಸೊ ಇವತ್ತು ನಾನು ಪ್ಲ್ಯಾನ್ ಮಾಡಿದ್ರೆ 35, 45 ಏನೋ ಆಡ್ಕೊಂಡು ಬಂದ್ಬಿಡುತ್ತೆ. ಸೊ ಡೆಫಿನೆಟ್ಲಿ 20 ಇಯರ್ಸಲ್ಲಿ you can retire rich.
Yes, that's really wonderful. So ಇದು ಬಾಡಿಗೆ ಮನೆ vs ಸ್ವಂತ ಮನೆ ಬಗ್ಗೆ ನಾವು ಮನೋಜ್ ಅವ್ರ ಜೊತೆಗೆ ಮಾತಾಡಿದ್ವಿ. ಈ ಕುರಿತು ಏನಾದರೂ ಅನುಮಾನಗಳಿದ್ದರೆ, ಪ್ರಶ್ನೆಗಳಿದ್ದರೆ ಅದನ್ನು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಅಲ್ಲೇ TIDI ಅಕಾಡೆಮಿಯ ಸಿಬ್ಬಂದಿ ನಿಮ್ಗೆ ಉತ್ತರ ಕೊಡುವಂಥ ಪ್ರಯತ್ನ ಮಾಡ್ತಾರೆ. ಇನ್ ಕೇಸ್ ಅಲ್ಲಿ ಸಾಧ್ಯ ಆಗಲಿಲ್ಲ ಅಂದರೆ ಇನ್ನೂ ಒಂದ್ಸಲ ಬಂದಾಗ ಅದ್ರ ಬಗ್ಗೆ ಅವ್ರು ಮಾತಾಡಬಹುದು ಅಂತ ಹೇಳ್ತಾ ಇವತ್ತಿನ ಈ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ಸೊ TIDI academy ಮುಖ್ಯಸ್ಥರಾಗಿರುವಂಥ ಮನೋಜ್ ಅವರಿಗೆ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳು sir. Thank you very much.
Thank you sir, thank you sir.
Thank you,
Sir, ಕೊನೆಯದಾಗಿ ನಾನು ವೀಕ್ಷಕರಿಗೆ ಏನು ಹೇಳ್ತೀನಿ ಅಂದರೆ, ಇದ್ರ ಬಗ್ಗೆ ಏನೇ ಅನುಮಾನ ಇದ್ರೂ, ಸೊ ನಿಜವಾಗ್ಲೂ ಇದು ನಡೆಯುತ್ತಾ ಅಂತ ಅನುಮಾನ ಇದ್ದರೆ ಫೇಸ್ ಟು ಫೇಸ್ ನಾನೇ ಸಿಗ್ತೀನಿ. ಪ್ರತಿ ಶುಕ್ರವಾರ 4 ಗಂಟೆಗೆ ಫ್ರೀ ಫಿನಾನ್ಷಿಯಲ್ ಪ್ಲಾನಿಂಗ್ ಕ್ಲಾಸಸ್ ಇರುತ್ತೆ TIDI ಅಕಾಡೆಮಿಲಿ, ರಾಜಾಜಿನಗರ್ ಬ್ರಾಂಚಲ್ಲಿ. ಜೊತೆಗೆ ಸಂಡೇ 10 ಗಂಟೆಯಿಂದ 1 ಗಂಟೆಗೂ ಶೇರ್ ಮಾರ್ಕೆಟನ್ನು ಉಚಿತ ತರಬೇತಿ ಇರುತ್ತೆ ರಾಜಾಜಿನಗರ್ ಬ್ರಾಂಚ್. ಜೊತೆಗೆ 7 ಬ್ರಾಂಚ್ ಇರುತ್ತೆ, ಮೈಸೂರು, ಹುಬ್ಬಳ್ಳಿ, ಕಲಬುರಗಿ, ವೈಟ್ಫೀಲ್ಡು, ರಾಜಾಜಿನಗರ, ಯಲಹಂಕ, JP ನಗರ, 7 ಬ್ರಾಂಚಲ್ಲೂ ಸಹ ನಿಮಗೆ ಉಚಿತ ತರಬೇತಿ ಇರುತ್ತೆ ಪ್ರತಿ ಭಾನುವಾರ 10 ಗಂಟೆಯಿಂದ 1 ಗಂಟೆಗೆ. ಸಿಗೋಣ ಇದೇ ಭಾನುವಾರ 10 ಗಂಟೆಗೆ. Thank you.
thank you very much. So ಸ್ನೇಹಿತರೆ, TIDI ಅಕಾಡೆಮಿಯ ಫೋನ್ ನಂಬರ್ನ ನಾವು ಸ್ಕ್ರೀನ್ ಮೇಲೂ ಹಾಕಿದ್ದೀವಿ ಮತ್ತು ಡಿಸ್ಕ್ರಿಪ್ಷನಲ್ಲಿ ಹಾಕಿದ್ದೀವಿ, ಕಮ್ಯುನಿಟಿ ಪೇಜಲ್ಲೂ ಇರುತ್ತೆ. ದಯವಿಟ್ಟು ನಿಮ್ಗೆ ಯಾವ್ದು ಹತ್ರನೋ ಯಾವ ಊರಲ್ಲಿದ್ದೀರೋ ಅದನ್ನು ನೋಡಿಕೊಂಡು ಆ ಅಕಾಡೆಮಿಗೆ ನೀವು ಫೋನ್ ಮಾಡಿ. ಖಂಡಿತ ಈ ಒಂದು ಫ್ರೀ ಸೆಷನ್ಗೆ ಹೋಗಿ. ನೀವು ಒಬ್ಬರೇ ಹೋಗಬೇಡಿ. ನೀವೇನಾದರೂ ಮದುವೆ ಆಗಿದ್ದರೆ ನಿಮ್ಮ ವೈಫ್ ಜೊತೆಗೆ ಹೋಗಿ, ನೀವೀಗ ತಾನೇ ಕೆಲಸ ಶುರು ಮಾಡಿ ನಿಮ್ಮ ತಂದೆ ಜೊತೆಗೆ ಹೋಗಿ. ಸೊ ಆ ಥರ ಹೋಗಿ, ಯಾಕಂದರೆ ನಿಮಗೆ ಡಿಸ್ಕಸ್ ಮಾಡೋಕ್ಕೆ ನೀವು ಒಂದ್ಸಲ ಬಂದು ಮನೇಲಿ ನೀವು ವೈಫ್ಗೆ ಕನ್ವಿನ್ಸ್ ಮಾಡೋದೇ ಕಷ್ಟ, ಹಂಗಾಗ್ಬಿಡುತ್ತೆ. ಇಲ್ಲ ವೈಫ್ ಬಂದರೆ ಗಂಡನ ಕನ್ವಿನ್ಸ್ ಮಾಡೋದು ಕಷ್ಟ. ಜೊತೇಲಿ ಹೋಗಿ ಮಾತಾಡಿ, ನಿಮ್ಮ ಡೌಟ್ಗಳನ್ನ ಕ್ಲಿಯರ್ ಮಾಡ್ಕೊಳ್ಳಿ. ನಿಮ್ಗೆ ಹೌದು ಸರಿ ಅನಿಸಿದ್ರೆ ದಯವಿಟ್ಟು ನೀವು ಇದನ್ನು ಈ ಒಂದು ಜರ್ನಿನ ಶುರು ಮಾಡ್ಕೊಳ್ಳಿ, ಮುಂದುವರಿಸಿ. ಇಷ್ಟು ಹೇಳ್ತಾ ಇವತ್ತಿನ ಈ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ನೋಡ್ತಾರೆ Gaurish Akki Studio, ನೋಡ್ತಾರೆ ಮಹಾಮನಿ ಕಾರ್ಯಕ್ರಮ. ನಮಸ್ಕಾರ.
ಸಿ, ಸ್ಟಾಕ್ ಮಾರ್ಕೆಟಲ್ಲಿ ನೀವೇನಾದ್ರು ತಪ್ಪುಗಳು ಮಾಡ್ತಾ ಇದ್ದೀರಾ? ಸಿ, ಜನರಲಿ ಎಲ್ಲರೂ ಮಾಡೋ ತಪ್ಪು ಬಂದು lack of risk management, over trading, ಒಂದು ಪ್ರೂವನ್ ಸ್ಟ್ರಾಟಜಿ ನಿಮ್ಮ ಹತ್ರ ಇಲ್ಲ, ಜೊತೆಗೆ ಓವರ್ ಹೈಪ್ ಆಗಿರೋ ಸ್ಟಾಕ್ಸ್ಗಳಲ್ಲಿ ಇನ್ವೆಸ್ಟ್ ಮಾಡ್ತೀರಾ, ಜೊತೆಗೆ ಯಾರೋ ಟಿಪ್ಸ್ ಕೊಟ್ಟರು ಇನ್ನೇನೋ ಕೊಟ್ಟರು ಅಂತ ಅದನ್ನ ನಂಬ್ಕೊಂಡು ಇನ್ವೆಸ್ಟ್ ಮಾಡ್ತೀರಾ. ಸೊ ಇದನ್ನೆಲ್ಲ ಓವರ್ಕಮ್ ಮಾಡ್ಬೇಕಂದ್ರೆ ನಮ್ಮ ಹತ್ರ mainly the mind set tune up ಆಗಬೇಕು, ಜೊತೆಗೆ ಎನಫ್ ನಾಲೆಜ್ ಬರಬೇಕು. ಈ ನಾಲೆಜ್ ಪಡ್ಕೊಳ್ಳೋದಕ್ಕೆ ನಾನು ನಿಮ್ಮನ್ನ 3 ಗಂಟೆಗಳ ಆಫ್ಲೈನ್ ವರ್ಕ್ಶಾಪ್ಗೆ ಇನ್ವೈಟ್ ಮಾಡ್ತಾ ಇದ್ದೀನಿ. ಆಲ್ರೆಡಿ ಕರ್ನಾಟಕದಲ್ಲಿ 25,000ಕ್ಕಿಂತ ಹೆಚ್ಚಿಗೆ ಜನ ಈ ವರ್ಕ್ಶಾಪ್ನ ಅಟೆಂಡ್ ಮಾಡಿ ಸದುಪಯೋಗ ಪಡ್ಕೊಂಡಿದ್ದಾರೆ. ಸೊ ಇನ್ನ ಯಾಕೆ ತಡ? ಇದೊಂದು ನಾರ್ಮಲ್ ವರ್ಕ್ಶಾಪ್ ಅಲ್ಲ, ಇದು ನಿಮ್ಮ ಜೀವನ ಬದಲಾಯಿಸುವ ವರ್ಕ್ಶಾಪ್. ಬನ್ನಿ, TIDI academy join ಆಗಿ ನಮ್ಮ ಫ್ರೀ ವರ್ಕ್ಶಾಪ್ಗೆ ಅಟೆಂಡ್ ಮಾಡಿ ನಿಮ್ಮ ಜೀವನವನ್ನು ಬದಲಾಯಿಸ್ಕೊಳ್ಳಿ.